ಎಟ್ರ ದುಡಿಯೋದು ನೋಡು. ಹಾ, ಮೂರ್ ಮಂದಿ ನೆಗಡ ಮಕ್ಕಳ ಹೆಸರಿಗೆ ಆಕಿ ಅತ್ತೆ ಬೇಕು ಅವ್ರಿಗೆ ಇಬ್ರಿಗೆ ತಗೊಳಣ, ಎಲ್ಲಿ ಬೇಕಲ್ಲಿ ಊರಾಕಿರ್ ತಿರ್ಗಾಡೋದು. ಇದು ನನ್ನ ಗಂಟಿದ್ರ ಇದು ನೋಡಿದ್ರ ಬರೇ ಊರಾಗ ಊರಾಗ ಹಾಕ್ಲಕ್ಕ ಎತ್ಕೋತಿದ್ದು ತಿರ್ಗಾಡ್ತದ. ಒಬ್ಬಕಿನೇ ಬಡ್ದಾಡ್ಬೇಕು ನೋಡು, ಒಂದ್ ಸರಿಗೆ ನೀರ್ ತಂದು ಕೊಡೋರ್ ದಿಕ್ಕಿಲ್ಲ ನನಗ. ಈ ಸಾರಿ ಬರ್ಲಿಕ್ಕಿ ಇಬ್ರು ಸ್ವಸ್ಥರಿಗೆ ಒಂದ್ ಕಣ್ಣಿಗೆ ಬ್ಯಾಣ್ಣಿ ಒಂದ್ ಕಣ್ಣಿಗೆ ಸುಣ್ಣ ಮಾಡ್ಕೊಂಡ್ ಅವ್ರಿಗೆ ಇಬ್ರಿಗೆ ತಗೋಣ ತಿರ್ಗಾಡ್ತಾವ. ಊರ್ ಊರ್ ಊರು ಮುದುಕಿಯಾಗಿ ಬುದ್ಧಿ ಇಲ್ದಂಗ. ಈ ಸಾರಿ ಬರ್ಲಿ, ಇವ್ನಿಗೆ ಮಾಡ್ತೀನಿ ಮೊದಲು ಭಜನಿ. ಹಂಗಾರ ಮಾಡಿ ಒಟ್ಟಿನಲ್ಲಿ ಬ್ಯಾರೆ ಆಗ್ಬೇಕಿದ್ ಹೊಲ ಮನೆ ಹಂಚ್ಕೊಂಡ್ ಇವ್ರು ಕೂಡ ನನ್ನ ಕದ್ದಿ ಕಡೆ ಆಗಂಗಿಲ್ಲ ಯವ್ವ. ಏ ನೀರ ತೊಗೊಂಬರ್ರಿ ಒಂದ್ ದಿವ್ಸ ಸಾಯ್ಲೇನ ಹೊಲ್ದಾಗ. ಅಪ್ಪ ಮಕ್ಕಳು ಮನಸ್ಸಿನಾಗ ಬರೇನ ಸಾಯ್ಲೇನದ ದುಡ್ದು ನಿಮಗ. ನೀರ್ ತಂದ್ ಹಾಕ್ರ ಬಾಯಾಗಿಸು.
ತಗೋ.
ಯಾವಾಗ ತಗೋ ಯಾವ ಗೊತ್ತಾಗಲ್ಲ, ಹೊಲ್ದಾಗ ದಂಧೆ ಮಾಡ್ತಾಳ ಮಾವತ್ತಾಳಿ.
ತರ್ಲಕ್ ಹೋಗ್ಬೇಕಲ್ಲ ಅಲ್ಲಿಗೆ ಬೋರಿಗೆ.
ಯಾಕ ಮನ್ಯಾಗ ನೀರ್ ತುಂಬಿಟ್ರಲ್ಲ ಬೋರಿಗೆ ಹೋಗ್ಬೇಕು ನಿಮ್ಗ ತಿರ್ಗಾಡ ಚಟ ಅಪ್ಪ ನಂಗ ಹಾಕಲತ್ತದು.
ಹ್ಮ್
ಹಗ್ಗದ ಹಳ ಹಗ್ಗದ ವೈದ್ಯಕರೆ. ಆ ಇದ್ದಕ್ಕೆ ಸಣ್ಣದವ್ರು ಇದ್ದಾರ ಬರೇ ಊರೂರ್ ಹರಿಗಾಡ್ತಾರ ಹಗಲ್ ಹನ್ನೆರಡು ತಾಸ. ಆ ಇದ್ದಕ್ಕೆ ಅವ್ರ ಇಬ್ರು ಸ್ವಸ್ಥರಿಗೆ ತಲೆ ಮೇಲೆ ಹೊತ್ಕೊಂಡ್ ಮೆರ ಮೆರವಣಿಗೆ ತೆಗಿತಾವ ಊರಾಗ.
ನಾ ಏನ್ ಮಾಡ್ಬೇಕ ಅದಕ್ಕ?
ಹೇಳ್ಬೇಕ ಆಯಿಗೆ ಅಪ್ಪ ಇದ್ದವ್ನ ಹಿಂಗೆ ಕುಂದಿರ್ತಾರ ಜೋತದ ಮಾರಿ ತಾಳ್ ಬಿಟ್ಕೊಂಡು. ನೀ ಏನ್ ಮಾಡ್ತೀಯ? ಸಾಲಿಗೆ ಹೋಗೋದಿಲ್ಲ?
ಇವತ್ತು ಸುಟ್ಟಿ ಮಾಡಿದೆ,
ಎದಕ್ ಸುಟ್ಟಿ ಮಾಡ್ಬೇಕು?
ಅಭ್ಯಾಸ ಮಾಡಿಲ್ಲ.
ಅಭ್ಯಾಸ ಮಾಡ್ಬೇಕು. ಮನ್ಯಾಗ ಕೂತು ಏನ್ ಮಾಡ್ತಿ? ಹೊಲ್ದಾಗ ತಿರ್ಗಾಡ್ತಿ, ಬಾರಿ ಏನ್ ತಿರ್ಕೋತ ಹುಳಿ ತಿಂದ ಕರೆ ದವಾಖಾನಿ ಮೂಲ ಹತ್ರಿ. ನಡ್ರಿ ಬರ್ರಿ ಎದ್ದು ಹೇಳ್ರಿ ನಾನು ಎದುರಿದ್ದು ಮನೆಗ್ ನಡ್ರಿ.
ಅಪ್ಪ ಬರ್ಲ ಅಪ್ಪ ಅಪ್ಪಗ
ನಾವ್ ಹೇಳಕತ್ ಹೋಗಿ ಏನ್ ಮಾಡ್ತಾನ ಅಪ್ಪ ಹುಲಿ ಕಡೆ ಬಾಲ ಬಸ್ತ ಬರ್ಲಿ ಅದ್ ನಾನೇ ಕಟ್ಟಿದ್ದೀನಿ ಅಂತ ತಲ್ಯಾಗ. ಸಾಕ್ ಸಾಕಾಗದ ಮುದುಕಿಗೆ ಮಾಡ್ತೇನೆ ಮೊದಲಕ್ಕೆ ಬಾ ತಲ್ಯಾಗ ಕುಂತಾಳ ನನಗ. ಸಾಕ್ ಸಾಕಾಗೈತಿ. ಮನ್ಕಡೆ ಹೋಗ್ತೀನಿ ಏಟ್ರ ದುಡಿದೇವ. ಆಕಿ ನೋಡಿದ್ರ ಊರ್ ಊರ್ ತಿರ್ಗಾಡ್ತಾಳ, ಇಬ್ರು ಸ್ವಸ್ಥರ ಕರ್ಕೊಂಡು. ಇವ ನೋಡಿದ್ರಿ ಈ ಕಾಡಿ ಹಿಂಗ್ ತಿರ್ಗಾಡವ. ಬರ್ರಿ ನೀರ್ ಬಾಟ್ಲಿ ತೋರಿ ಮನೆಗ್ ಹೋಗ ಮತ್ತ ನಿಂತು ನೋಡ್ತೀರಿ ನನಗ.
ನೀರಿನ ಬಾಟ್ಲಿ ಬಿ ತಗೋದಾಗ್ಯಾಲ ನೋಡು.
ಹ್ಯಾಂಗ್ ತಗೋಬೇಕು ಮತ್ತ? ನೀರ್ ಕಾಸಲ್ ಕಟ್ಟಿಗಿಲ್ಲ ಅಲ್ಲಿ ಹೊಲ ಮುಂದ.
ತಗೋ ಬಾರಿಕೈತಿನು.
ಎರ್ತಿಲ್ಲ ಬಾರಿಕೆ ತಿಂದು ಕೆಮ್ಮ ದವಾಖಾನೆಗೆ ಅಡ್ಮಿಟ್ ಮಾಡ್ಬೇಕತ್ತೀರಿ ನನಗ ಒಯ್ದು. ಏ ಬಾರೋನಿ ಇದ್ರ ಬಾಯಾಗ ಮಾಡಿ ಇದಕ್ಕೇನ ಮರಾಠಿ ಸಾರಿಗೆ ಹಾಕೊಂತ ಯವ್ವ, ಇದಕ್ಕೆ ಕನ್ನಡನ ಬರಲ್ಲ ನಾಟಕ. ನಾಳೆಗೆ ನನಗೆ ಮರಾಠಿ ಹೇಳ್ತಿ ಕನ್ನಡದಾಗ ಸಿಕ್ಕಂದ್ರೆ ಯಾ ಮಾಡ್ತಿ? ಒಂದ್ ಕಿಲಾರಿ ಒಂದ್ ಜವಾರಿ ಹ್ಯಾಂಗ ಏನ್ಸುದು ಏನ್ ಹೋಗ್ತೀರಪ್ಪ ಹಲ್ಕಿಸ್ಕೊಂಡ್ ಮಲ್ಯಾಗ ಹೋಗ್ತೀರಿ. ಬರ್ರಿ ಬರ್ರಿ ಬಡ ಬಡ ಇರು ಇರು ಸಾಯ್ತಾ ನೋಡಿ ಕಾಲಾನು.
ಎಟ್ಟು ಬೈತೇವ ನಂಗ ಕನ್ನಡ ಬರ್ತಾವ,
ಏನ್ ಬರ್ತಾವ ಕಾಂಗ ನೋಡು, ಒಂದ್ ಕನ್ನಡ ಒಂದ್ ಮರಾಠಿ ಮಂದಿ ಹೋಗ್ತಾರ. ಹೆಣ್ ಕೊಡ್ಲಿಕ್ಕೆ ನಾಳೆಗೆ ಇದು ಮರಾಠಿ ಮಾತಾಡ್ತದಾರ ನಿನಗ.
ಸ್ವಲ್ಪ ಸ್ವಲ್ಪ ಬರ್ತಾವಲ್ಲ.
ಹೆಂಗ್ ಬರ್ತಾವ ಸ್ವಲ್ಪ ಮರಾಠಿ ಸಾಲಿಗೆ ಹಾಕ್ಬೇಡಂದ್ರ ಅದ್ರ ಬಾಯಾಗ ಮಾಡ ಮರಾಠಿ ಸಾಲಿಗೆ ಹಾಕೋತದ ನಿನಗ. ಏನ್ ಮಾಡ್ಲತ್ತದ ಜೀವ? ಬರ್ರಿ
ಎಲ್ಲಿ ಹೋಗ್ಯಾರ? ಮನಿ ಬಾಗಲ ಕುಲ್ಲ ಇಟ್ಟು ಇವ್ರು ಹುಡುಗರು ಇಲ್ಲ, ಇಕ್ಕಿನೂ ಇಲ್ಲ, ಎಲ್ಲಿ ಹೋಗ್ಯಾರ? ಬಂದ್ರ ನೋಡಿ. ಎಲ್ಲಿ ಹೋಗಿದ್ದಿ ಮನಿ ಬಾಗಲ ಕುಲ್ಲ ಇಟ್ಟು?
ಗೋಟೆ ಆಡಕ್ ಹೋಗಿದ್ದೆ ಅಲ್ಲಿ ಬರ್ತಿದ್ದೇನ ನೀಟು ಸೂಟ್ ಬೂಟ್ ಉಟ್ಕೊಂಡ್ ತೊಟ್ಕೊಂಡ್ ಊರಾಗ ಯಾವ ತಾನ ಹಾಕಲಿ ತಗೊಂಡ್ ಬಂದೇನ. ಈಗಿದ್ರೆ ಎಲ್ಲಿ ಹೋಗಿರ ಕೇಳಕ್ ಬಂದೆ ನಮಗ?
ಏನ್ ಕೆಲಸ ಇರ್ತಾವ ಊರಾಗ, ಹೋಗ್ಬೇಡಂದ ಏನ?
ಮತ್ತೆ ನಮಗೇನ್ ಕೇಳ್ತಿ? ಅಯ್ಯೋ ಹೊಲ ಇಟ್ಟಾಳ ಅಲ್ಲಿ ಮೌ ಗಳಿಸಿ ಮತ್ತೆ ಹೊಲ್ದಾಗ ಮಾಡ್ಬಾರ್ದು. ಎಲ್ಲಿ ಹೋಗಿರ ಕೇಳ್ತಿ? ಹೊಲ್ದಾಗ ಡೊಗ್ಬೇಕಲ್ಲ ನೀನು. ನಿಮ್ ಅತ್ತಿದಾರ ಇದ್ದಾರ ಇಬ್ರು ತಿರ್ಗಾಡ್ತಾರ, ಒಂದ್ ಎಕರೆ ಸೀರೆ ಉಟ್ಕೊಂಡು ಮೆರವಣಿಗೆ ತಕ್ಕೋತಾರ ಊರ್ ಊರ.
ಹೋಗಿ ನೀನು ತಿರ್ಗಾಡಕ ಅವ್ರ ಕೂಡ.
ಇದು ಯಾರು ಮಾಡ್ಬೇಕು? ಅವ್ರಂಗ್ ತಿರ್ಗಾಡ್ತಾರ. ನನ್ನ ಮಕ್ಕಳವ ಅವ್ರಿಗೆ ನಡೀತದ, ಮಕ್ಕಳೆಲ್ಲ ಬರ್ದ ತಿರ್ಗಾಡ್ತಾರ.
ಹಾ, ಮತ್ತ ಆಟ ತಿಳ್ದಾಕ ಇದೆಲ್ಲ ಮಾಡ್ಬೇಕು ಸುಮ್ಮ.
ಯಾಕ ಅವ್ರು ಅವ್ರ ನಾ ಎಟ್ಟಿದ್ದೀನಿ ಅವ್ರು ಅಟ್ಟಾರ ಮನೆಗೆ ಮಾಡಕ್ ಬಡತಾರ ದಂಡ ಬಕ್ಷಿ.
ಸಣ್ಣವ್ರದಾರ ಹೇಳಿ ಮಾಡಿಸ್ಕೊಂಡ್ ಹೋಗವ್ರಿ.
ಏನ್ ಸಣ್ಣವ್ರ ಏನ್ ಹೇಳ್ತಿ? ಸಣ್ಣವ್ರ ಅವ್ರ ಮನಾರ ಮಾತಾಡ್ತಾರ ಇಟ್ಟು ಉದ್ದ.
ನಿನಗೇನ್ ಗೊತ್ತದ ಹೇಳಕತ್ತಾನ ಇಲ್ಲಿ ಏಟು.
ಏ ಹೋರಿ, ಆಕಿನ ಅರಡಿತೀರ ಓದೋದ್ ಬರ್ದು ಮಾಡ ಹೋರಿ ನೀವು ಹೋರಿ.
ಹ್ಮ್ ಹೋರಿ, ನಿನಗ ಬಗ್ಗೆ ಕನ್ನಡ ಸಾಲಿಗೆ ಹಾಕ್ಯಾನ, ಇರ್ಗೋ ಮರಾಠಿ ಸಾಲಿಗೆ ಹಾಕ್ಯಾನ, ಇದಕ್ಕೆ ಕನ್ನಡ ಬರಲ್ದು ನಾಟಕ ಮಂದಿ ನೊಗ್ತಾರ ನಮಗ್ ನೋಡಿ.
ಮತ್ತೆ ಇಲ್ಲಿ ಮರಾಠಿ ಸಾಲಿ ಐತಿ, ಮತ್ತೆ ಹಾಕಿನ ಏನ್ ಮಲ್ನಾರ
ಎದಕ್ ಮರಾಠಿ ಸಾಲಿಗೆ ಹಾಕ್ಬೇಕು? ಅದಕ್ಕೆ ಏನ್ ಗರ್ಜಿತ್ತು? ಕನ್ನಡ ಸಾಲಿಗೆ ಹಾಕಿದ್ರ ಆತದಿಲ್ಲ ನಮಗ.
ನೀವು ಹೋಗೇನಿ ಈಗ ಏನ್ರ ಮಾಡಿ ಉಣ್ಣಾಕ ಏನ?
ಹೋಕಿ ಬೀಕಿ ಅದೆಲ್ಲ ಬಿಡು. ಈಗ ನೀ ಮುಂದಿಂದು ನನಗೆ ಈಗ ನಿಮ್ಮವ್ವ ನಿಮ್ಮ ಅತ್ತಿಗೆದಾರ ಬರ್ನ ಇಲ್ಲ, ನನಗಿದ್ರ ಕೂಡಿರೋದು ಆಗೋಂಗಿಲ್ಲ. ನಾ ಬ್ಯಾರೆ ಆಗಾಕ ನೋಡು, ಆಗೋಂಗಿಲ್ಲ ಅಂದ್ರೆ ಆಗೋಂಗಿಲ್ಲ. ಅವ್ರ ಕೂಡ ಕದಿ ಕಡೆ ನಾನು ಎರಡು ಮಕ್ಕಳವ, ಇವ್ರು ಕೂಡ ಬೆನ್ನ ಹತ್ರ ಹೋಗ್ಬೇಕಾಗ್ತದ ನಾನು ನಾಳೆಗೆ ಜೋಳಿಗೆ ಹಾಕೊಂಡು.
ಈ ಬ್ಯಾರೆ ಆಗೋದೇನು ವಿಚಾರ ಮಾಡ್ಬಾರ್ದು, ನೀವು ಹೋಗಿ ಸರಿ ಹೋಗಿ.
ಇಲ್ಲ ಇಲ್ಲ, ನಾ ಇರಂಗಿಲ್ಲ. ಏಸ್ ಕಾಲಕ್ಕೆ ಅವ್ರು ಬರ್ಲಿ, ಅದು ಒಮ್ಮೆ ಜಗಳನೇ ಆಲಿ ಅವ್ರಿಗೆ ನನಗೆ. ನಾ ಏಸ್ ಕಾಲಕ್ಕೆ ಇರೋ ಮಗಳಲ್ಲ. ನಿಮ್ಮ ಅವ್ವ ನಿಮ್ಮವ್ವ ಅವ್ರಿಬ್ರಿಗೆ ತೋರ ಊರ್ ಊರ್ ತಿರ್ಗಾಡ್ತಾಳ, ನನಗೆ ನಡಿ ಬರ್ತೇನ ತಕ್ಕ ಬಾಯಿಗೆ ಮುಳು ಮುರಂಗಿಲ್ಲ ಆಕಿಗೆ. ಹೋಗ್ನಿ ಬರ್ರೆ.
ಅವು ಇಟ್ಟಿಟ್ಟು ಹುಡುಗರು ಅದ ಅವ್ರ ಮುಂದೆ ಬ್ಯಾರೆ ಆಗೋದು ಅದು ಏನು ದೊಡ್ಡ ದೊಡ್ಡ ಮಾತಾಡ್ತಿಲ್ಲ.
ಏ ಇಟ್ಟು ಬಿಟ್ಟು ಅಲ್ಲ, ಈಗಿನ ಕಾಲಕ್ಕೆ ಯಾರು ಇರಲ್ತವ. ನಾ ಕದ್ದಿ ಕರ್ದಿನಿ ಇಲ್ಲಿ, ನಡಿ ಬರ್ರೆ ಕಲಿಸ್ತೇನೆ ನಡ್ರಿ ನೀವು.
ಈಗ ಕಲಿಸಿಡು ಅವ್ರಿಗೆಲ್ಲ, ಈಗೆಲ್ಲ ಕಲಿಸಿಟ್ಬಿಡು.
ಬ ನಿಮ್ಮವ್ವ ಬರ್ಲಿ ಇವತ್ತು, ಅವ್ರು ಬಂದಾಗ ಐತಿ ಇವತ್ತು ನೋಡಿ.
ನಡಿ ಸೈತ ಕವಿತಾ, ಆಕಿ ಏನತ್ತಾಳೋ ಏನಿಲ್ಲೋ, ಎರಡ್ ಮೂರ್ ದಿನ ತಿರುಗಾಡಿ ಬಂದಿರಿ, ಮತ್ತ ನನಗೆ ಹಿಡಿತಾಳ ಆಕಿ ಬಾಯಾಗ ಹಲ್ಲಾಗ.
ಏ ಅತ್ತಿ, ಈ ಸಾರಿ ಏನಾರ ಒದ್ರಾಡ್ಲಕತ್ತಳಲ್ಲ, ನಾವ್ ಹೊಟ್ಟೆ ಇರಲ್ ನೋಡು.
ಹಾ ಹಾ
ಈಗ ಊರಂದು ಹೊಲ್ದಾಗ ಇರ್ಲಕ್ ಹಚ್ಚಿದಿ.
ಹಾ
ಈ ಸದ್ ಏನ್ರ ಒದ್ರಾಡದ್ರು ಮಾಡದ್ರ ಅಂದ್ರ ನಾವ್ ಸೀದಾ ಹೋಗಿ ಊರನ್ ಮನ್ಯಾಗ ಇರೋರ್ ನೋಡ್ ಹೇಳ್ತೀನ.
ಮತ್ತೆ ಎರಡ್ ಮೂರ್ ದಿನ ತಿರುಗಾಡಿರಿ, ಮತ್ತೆ ಬೈಯಾಕಿನೇ ಆಕಿ ಬೈಸ್ಕೋರಿ, ಇಲ್ಲಾಂದ್ರ ನಡ್ರಿ ಊರಾಗ.
ಕವಿ, ಈ ಸದ್ ನಾಲ್ಕು ದಿನ ಹೋಗ್ಯಾವ, ಏನು ಈಗ ಮನಗಂಡ ನಡ್ದಿರ್ಬೇಕು ದುಡ್ಡು ದುಲಾಯಿ.
ಹಾ ದಿನ ಒಬ್ರು ಲಗ್ನ ಮುಹೂರ್ತ ಮಾಡ್ಕೊತ ಹೋಗಿರಿ ಆಯ್ತು.
ಯವ್ವ, ಏನು ಒದ್ರಾಡತ್ತಾಳ ಯಾರಿಗೂ ವಾ ಅಕ್ಕ.
ಯಾನ್ ಒದಾಡ್ತಾಳ ಒದಾಡ್ಸ್ಕೋರಿ, ಇಲ್ಲ ಜಗಳನ ತೆಗಿತಾಳಕಿ, ನಮ್ಗೆ ಇಡುದೇ ಇಲ್ಲ. ನಡಿ
ಆಕಿ ಯಾಕ ಅನ್ಸದ ನಾವು ಆಕಿನ ಕಾಲ ನೀ ಹೋತಂದ್ರ ಹೋಗು, ಆಕಿ ಅಂಜಿ ನಾವ್ ಊರಾಗಿರಾನು ಎಸ್ ಕಾಲಕ್ ಆಗಲ್ಲ. ಏನ್ ಮಾಡ್ತಾಳ ನೋಡ್ಕೋತಿ ನಡಿ. ಅಂಜಿಂದ್ರ ಅಕ್ಕಿ ಹಾಳಾತ ಇಕ್ಕಿ ಹಾಳಾತ.
ಇದೇ ಕಟ್ಟು ಕಡಕೆ ನಿಂದ್ರು, ಬರೇ ಬಂದಿದಿ ಬಂದಿದ್ ಕಾಲ್ ಹಾಕಿದ್ ಹಾಕಿದಿ ಹುಯಿ ಅಂತ ಹೇಳಿ ಕಿಸಿನ್ ಅನ ನೀನ
ನೀವೇ ಮಾತಾಡ್ತಿರ್ಲ
ಮತ್ತೇನ್ ಮಾತಾಡೋನು? ಆಕಿ ಬೆರಿಕ್ಯಾಳ ಇಲ್ಲಿ ಹೊಲ್ದಾಗ ಈ ಆಯ್ತಾನ ಮಾಡ್ಯಾಳ, ನೀವು ಇದು ಊರ್ ಊರ್ ತಿರುಗಾಡಿ ಬಂದಿರ ನನಗೂ
ಸಂಬಳಸ್ಕೊಂಡ್
ಮತ್ ನನಗೆ ಕಟ್ ಕಡ ಆತ ನೋಡಕ್ಕಿ, ಮತ್ ಆಕಿ ಬಿಡ್ತಾಳ.
ಬೈತಾಳಕಿ. ಹಾ
ಇಂಥದೇ ಕಲಸು, ಒಬ್ರಿಗೆ ಏರ್ಸುದು ಒಬ್ರಿಗೆ ಇಳ್ಸುದು.
ಮತ್ ನೀವೇ ಇದ್ದೀರ ಒಂದ್ ಸಂಗಾಟ,
ಮುದಿಕಾಗಿ ಮಣ್ಣಿಗೆ ಹೊಂಟಿದಿ, ಇಂಥದೇ ಕಲಸು.
ಮತ್ತ ಏನಂತ ಕರ್ಸಲಿ?
ಆಕಿ ಎಲ್ಲಿ
ಆಕಿ ಎಲ್ಲಿ ಹೋಗಲ್ಲ, ಮಾಡ್ತಾಳ ಆಕಿ. ನೀನ್ ನಂಬಲ್ಲಿ ಹತ್ತಿರಲ್ಲ, ಆಕಿ ತವ್ರ ಮನೆ ಏನೋ ನನಗೆ ಒಯ್ತೀರಿ, ನಿನ್ ತವ್ರ ಮನೆ ನನಗೆ ಒಯ್ತೀರಿ.
ಬಂದು ಕೂತಿರ್ಲ ನಾನು ಬಲ್ಲಿ ಹೇಳ್ತಾನೆ, ಬಿಸಿಲಾಗ ಬಡ್ದಾಡ್ ಬಂದೀನಿ. ಯಾವ ನಿಮ್ಮ ಅಪ್ಪ ಹೋದ್ರ ಕೂತಾನ ನೋಡ್ರಿ.
ಕೂತಾನಲ್ಲೇ.
ಮ ನೋಡ್ರಿ ಹೋಗಿ ಜರ್ಕ ದುಕಾನಕ್ಕೆ ಹೋಗಿ ಏನಾರ ತೊಗೊಂಡಾರ ಬಾತ್ ಇಲ್ಲಿ ಹೊಲ್ದಾಗ ತಾನು ಶಡ್ಸ್ಯಾರ ಇಲ್ಲಿ. ಇಲ್ಲಿ ಸನಿ ಸಾರ್ ದುಕಾನವ.
ಆಯ್ತು ಹೋಗ್ಬಿಡ್ತು.
ನೀ ಬರೀ ಅಪ್ಪನ ಕಡೆ ಹೊಳತ ನೀನು ಹಿಡಿಸಿ ಮೂಗ್ ನಡು ನೀನು ದುಡ್ಡನ್ನ ಕಿತ್ತಿ ನೋಡ, ತಲೆ ಖರಾಬ್ ಮಾಡ್ದ ನೀ.
ನಾನ್ ಮಾಡಿ ನಿನಗ
ಎದ್ರ ಮಾತಾಡ್ತಿ ಆಗದ.
ಯಾಕ ಹಿಂಗೆ ಕೊಡಿ ಬಂದ್ರಿ, ಏನಾತು?
ಅವ್ ಬೇಗತ್ತಾಳಪ್ಪ.
ಯಾಕ
ಹೊಡ್ಲಿತ್ತಾರಪ್ಪ.
ಎದಕ್ ಹೊಡಿತಾಳಕಿ? ಓದ್ಕೊಂಡ್ ಕುಂದ್ರಿ ನೀವು, ಆಕಿದೇನು ಕೇಳಬೇಡ್ರಿ ನೀವು.
ಯಪ್ಪ, ಆಯ್ ಸಣ್ಣದವ್ರು ಬಂದ್ರಲ್ಲ.
ಹಾ, ಬರ್ಲ್ ಬಂದ್ರ ಹೇಳೋಕಿ ನಿಮ್ಮವ್ವ ಹೇಳಿ ಒದಾಡ್ತಾಳ ನೋಡಕಿ, ಹೋಗ್ಯಾರ ಹೋಗ್ಯಾರ ಅಂತ ಹೇಳ.
ಆಯ್ ಬಂದ್ಳು.
ಯವ್ವ, ಆಯ್ ಸಣ್ಣದವ್ರು ಬಂದ್ರು.
ಆ ಏನ್ ಮಾಡ್ಯಾರ?
ಆಯ್ ಬಂದ್ಳು.
ಏನ್ ಮಾಡ್ಲಿ? ಮಾಯ್ಕಲ್ ಕೊಳ್ಳಿಗೆ ಹಾಕಲ್ಲ ಏನು? ಸಣ್ಣದಾರ ಕೊಳ್ಳಿಗೆ ಹಾಕಲ್ಲ ಏನ್? ಎಲ್ಲಾರ ಅವ್ರು ಯಾಕಲ್ ಬೀಗ್ರ ನಾನು ನೀರ್ ತಂದು ಕುಡ್ಲಿಕ್ನ
ಒಂದ್ಸರಿ ನೀರ್ ಹತ್ರ ಒಯ್ದು ಕೊಡು. ಬಾ, ಬಿಸಿಲಂದ್ ಹೈರಾಣಾಗಿ ಬಂದಿರ್ತಾರ.
ನಿಮ್ಲಿಂತ್ರ ಕರಿಬೇಕು ಎನ್ನಾಗ ನೀರ್ ಕೊಡು, ಅದು ಕೂಡ ಅವ್ರಿಗೆ ಅದು ಊರೂರು ಹರಗಾಡ ಬಂದಾರ ನೀರ್ ಕೊಡ್ತಾರ ಸರಿ. ಎಲ್ಲಾರ ಅವ್ರು ನೋಡೇ ಬಿಡ್ತೀನಿ ಅವ್ರಿಗೆ. ನಡ್ರಿ ಹೊರ ನಡ್ರಿ ನೀವು ನಡ್ರಿ. ಬಂದಾರ ಇಲ್ಲಿ ಸಣ್ಣವನ ಮಾರಿ ಅವ್ರು ಹೇಳಕ ನನಗೆ ಸಣ್ಣದಾರ ಬಂದ್ರತ್ತ.
ಯಾಕೆ ಅವ್ರಿಗೆ ಯಾಕೆ ಒದಾಡ್ತಿ ಎಲ್ಲ ಬಿಟ್ಟು ನೀನು?
ಮತ್ ಏನ್ ಹೇಳ್ಕೊತ ಬಂದಾರ? ಸಣ್ಣ ಬಂದ್ರು ಆಯ್ ಬಂದಾರ ಏನ್ ಮಾಡ್ಯಾರ ಬೀಗ್ರು?
ಹ್ಮ್, ಬಂದ್ರ ಬಂದಾರ ಅಂತ ಹೇಳ ಬಿಡು, ಏನಾತು?
ಹೋಗ್ಯಾರ ಬಂದಾರ ಏನ್ ಬೀಗ್ರ ಮನೆಗೆ ಬಂದಾರ ಏನ್ ನೆಂಟ ಸರ್ಕ್ ಬಂದಾರ ಇಲ್ಲ ಅವ್ರು?
ನೀ ನಾನು ಕೂಡ ಜಗಳಕ್ ಬಿಡಬೇಡ. ಅವ್ರಿಗೆ ಇನ್ನೊಂದ್ ಏನ್ರ ಇತ್ತಂದ್ರ ಅವ್ರ ಕೂಡ ಜಗಳಕ್ ಬಂದ್ ನಾನು.
ಅವ್ರು ಕೂಡ ಏನದ ಎರಡದಾಗ ಒಂದ್ ಆಗಬೇಕು ಅವ್ರಿಗೆ. ನಮ್ಮ ಮನೆಗೆ ಬರ್ಕೊಡಲ್ಲ ಬೇಕಾದ್ರೆ ನೋಡ್ತಂದ್ರ ನೋಡಿ ಅದು ಏನದ ಆಗೇನೆ ಬಿಡ್ಲಿ. ಇವ್ರು ಮೂರ್ ದಿನಕ್ಕ ಮೂರ್ ದಿನಕ್ಕಮ್ಮ ಆಕೆ ಮುದುಕಿ ಆಗಿನ ಹಂಗೆ ಸ್ವಸ್ಥರ ಕರ್ಕೊಂಡ್ ನೋಡತ್ತ ಇಲ್ಲಿ ಹೊಲ್ದಾಗ ದುಡ್ಲಿಕ್ಕೆ ನಾನು ಒಬ್ಬತ್ತಿಗೆ ಏನು ಬರ್ಕೊಟ್ಟದ ಇಲ್ಲಿ?
ನಿಮ್ಮವ್ವ ಏನು ಮುದುಕಿ ಆಗಿಲ್ಲ, ನಮ್ಮವ್ವ ಮುದುಕಿ ಅಂತ ನಿಮ್ಮವ್ವನ ಮುದುಕಿ ಆಗಿಲ್ಲನ?
ಎಲ್ಲಾರು ಮುದುಕರೇ ಸ್ವಸ್ಥರ ನಡ್ಸ್ವಾರು.
ಮತ್ ನೀನು ಆಗ್ಯಾಕನದಿ
ಹಾ ಅವನ ಮೇಲ್ ಕಟ್ಟಿ ಮಾತಾಡ್ದಂದ್ರೆ ತಲ್ಯಾಗ ಬುಟ್ಟಿನೇ ಹಾಕ್ತೇನೆ ನಾ ಹೇಳ್ತೀನಿ ಈಗ ನಿನಗನ. ಮೊದಲ ಬುದ್ಧಿ ಕಲಿ, ಮನ್ಯಾಗ ಒಬ್ಬನೇ ಇದ್ದಿ, ಇಬ್ರು ಅಣ್ಣ ತಮ್ಮದಾರ್ನಿಂದ ಹೆಂಡ್ರಿಗೆ ಬಿಟ್ಟು ನಮ್ ಭರೋಸಿನ ಮ್ಯಾಗ ಹೋಗಿ ಹೋಗ್ಯಾರ ವರ್ಷಕ್ಕೆ ಎರಡ್ ತಿಂಗಳಿಗೆ ಊರಿಗೆ ಬರ್ತಾರ. ಇಂಥದ್ರ ಕಾಲಾಗ ಊರಾನ ಮನೆ ಬಿಟ್ಟು ಹೊಲ್ದಾಗ ಬಂದ್ ಸೆಟದಿದ್ದೇವ್. ಜರಾರ ಬುದ್ಧಿ ಹೇಳ್ತಿ ನಿಮ್ಮ ಅವನು ಕೂಡ ಇಬ್ರು ಒಂದೇ ಕಲರ್ ಸೀರೆ ಉಟ್ಕೊಂಡ ಓಡಾಡ್ತಾರ ಊರ್ ಊರು ಹಾಕಲಿ ತಗೋತ. ಜರಾರ ಬುದ್ಧಿ ಅದ ನಿನಗೇನ್ರಿ?
ಹೋಗ್ ನೀನು ನೀನು ಒಂದೇ ತರ ಉಟ್ಕೊಂಡ್ ಹೋಗಲ್ಲ, ಏನ್ ಬ್ಯಾಡ ಅಂದ್ರ ನಿನಗ?
ಅವ್ರಾಗ ನಾನು ತೆಗಾಡ್ದಂದ್ರ ಹೊಲ ಮಾರ್ಕೊಂಡ್ ಹೋಗ್ಬೇಕಾತ ನೋಡಿ. ನಿಮ್ಮ ಅವ್ವನೇ ಕಲ್ತಿ, ನಿಮ್ಮ ಅವ್ವ ಮೊದಲೇ ಹೊಲ ಅಂದ್ರೆ ಬಿದ್ದು ಸಾಯ್ತಾಳ.
ಓ ಅವ್ರ ಕೂಡ ಜಗಳಕ್ ಬಿಡಲ್ಲ ನನಗ್ಯಾಕ?
ನೀನು ಹೇಳ್ಬೇಕು, ನಾನೇ ಬೆಳದಾನ ಮತ್ತೆ ನನಗೆ ಕೊಟ್ಟು ಮಾಡವನ ಅಂದ್ರ ನೀ ಚಂದರ ಅವ್ರು ಕೂಡ ಹೆಂಡ್ರ ಎಲ್ಲ ಸಾರಿಸ್ಕೊಂಡು
ಆಕೆ ನಮ್ಮವ್ವ ಇರ್ತಾನ, ಯಾರಿಗೆ ಏನೂ ಅನ್ನಂಗಿಲ್ಲ ನಾನು. ಆಕೆ ಹಿರಿಮನೆ ಸಿಗದಲ್ಲ, ಆಕೆಲ್ಲ ಹೇಳ್ತಾಳ ಅಲ್ಲಿ.
ಯಾರಿಗೆ ನಾನು ತೊಂದರೆ ಮಾಡ್ತೀನಿ. ನಿಮ್ಮ ಅವ್ವ ಇರ್ಲಿ, ನಮಗೂ ತಾಯಳ ನಿಮ್ಮ ಹೋಗೇನೋ ಎಣ್ಣೆ ಮಾತಾಡಲ್ಲ ಕರೆ ಈ ಸಾರಿ ಸಿಟ್ಟು ಬಂದ ನಿಮ್ಮ ಹೋಗಿ ಮಾತಾಡ್ತೀನಿ ನಾ. ಮೊದಲು ಮನ್ಯಾಗ ಹತ್ತಿದ್ರ ಬುದ್ಧಿ ಹೇಳು, ಏನ ಮಕ್ಳೆಲ್ಲ ಮರಿಯಿಲ್ಲ, ಹಣದಾರ ಹೋಗ್ಯಾರ ದುಡ್ಲಿಕ್ಕೆ ಅವ್ರು ಬರತಕ ನಾವೇ ಒಂದು ತಾಯಿ ತಂದೆ ನಿನಗೆ ಇಡ್ಬೇಕು. ಇವ್ರು ಏನು ಒಟ್ಟ ಕಾಲು ಬಿಡು ಕತ್ತಿ ಆಗ್ಯಾರ ಇಬ್ರಿಕಿಬ್ರು ಏನದು? ನಾ ಹತ್ರ ಏನು ಮಾತಾಡಂಗಿಲ್ಲ, ನಾ ಒಟ್ಟು ಬ್ಯಾರೆ ಇರ್ತೀನಪ್ಪ, ಅವ್ರದಾಗ ಆಗಂಗಿಲ್ಲ ನನಗ.
ಹ್ಮ್, ಬಂದ್ರಿ ಈಗ ಅವ್ರು ಗಪ್ಪಾಗಿ ಹೋಗು ಕೆಲಸ ಮಾಡೋನಿ.
ಯಾಕೆ ಬರ್ಲಕ್ಕ ಹೊಂಟಾರ ಹಂಗ ನೋಡವ್ವ ನೋಡು, ಕೇಳೋರಿಲ್ಲ ಕೇಳೋರ್ಲ ಕರ್ದು ಕಟ್ಟೋರ್ಲ ತೋರ್ಸ್ಬೇ ಹಾಕಾರಲ್ಲ ನಿಮ್ಮ ಅವ್ನ ಹಂಗೆ ಅದ ನೋಡು. ಅದನು ಬರಲ್ರಕ ಬಿಡಲ್ರಕ ನಡ್ದನ ತಲೆ ಖರಾಬ್ ಮಾಡ್ಬೇಡ. ನೀನು ಬುಟ್ಟಿಲೇನೆ ಹೇಳ್ತೀರ ನನಗ ನಿನಗೆ ಯಾಕ?
ಆಯ್ತು ಬಂದ್ರಿ ನೀವು, ಕಿವಿ ಬಿತ್ತು ಏನಾದ್ರು ಒದರಾಡಿದ್ದಕ್ಕೆ ಇವ್ರದ್ದು. ಬಾಯ್ ಬಂದ್ರಿ.
ಹ್ಮ್ ಬಂದೇವಪ್ಪ. ಏನ್ ಮಾ ರಾಮಣ್ಣ ಕತಿ ಮಾಡ್ತಾಳ, ಏನ್ ಮಾಡ್ತಾಳ?
ಯಾರು
ನೀನ್ ಹಾಣ್ತಿ ಒದ್ರಾಡ್ಲಕತ್ತಾಳತ್ತಲ್ಲ,
ನಿಮ್ಗೆ ಯಾರಂದ್ರ?
ಕೇಳ್ಸ್ಯಾಳ ಇಲ್ಲೇ ಬರ್ಲಾತಿದೇವಲ್ಲ.
ಅಲ್ಲಿ ಬಿ ನಿನಗೂ ತಿಳಿಯಂಗಿಲ್ಲ ಅವ್ರಿಗೆ, ಅಲ್ಲಿ ವೈನಿ ನಿಮಗೂ ತಿಳಿಯಂಗಿಲ್ಲ. ಆಕೆ ನಿಮ್ಮ ಮತ್ತೆ ಹೊಂಟ್ಲಂದ್ರ ಅವ್ರ ಹಿಂದ್ ಹೋಗ್ಬಿಡುದು, ನೀನು ಹೋದೆ ಅಂದ್ರೆ ಅವ್ರ ಹಿಂದಿಂದ ಯಾಕೆ ಬೆನ್ನ ಸುಂದಕ್ಕೆ ಅವ್ರಿಗೆ ಬಿಡು ಹೋಗ್ಬರಲ್ಲ.
ಮತ್ತ ಅವ್ರ ಗಂಡದೇ ಇಲ್ಲ, ಮತ್ತ ಅವ್ರು ನನ್ ಬಲ್ಲಿ ಯಾರ? ಮತ್ತ ಅವ್ರ ಗಂಡದೇ ಇದ್ರ ನನ್ ಬಲ್ಲಿ ಹಾಕಿರ್ತಾರ ಅವ್ರು.
ಆಕೆ ಒಬ್ಬಾಕೆ ಮಾಡ್ತಾಳ, ನನ್ನ ಹೆಸರಲ್ಲಿ ಹೋಗೋಣಕತ್ತಾಳ ಆಕಿ, ನಿನಗೂ ಬೈತಾಳ ಆಕಿ.
ಯಾಕ್ ಮಾಡಾಳು ಯಾಕ್ ಮಾಡಾಳು? ಮಾಡ್ಲಾರ್ದ ಸಸ್ಯಾರ ಅವು,
ಮುದುಕಿಗಳ ತಿಳಿಯಂಗಿಲ್ಲ, ನಾ ಅವ್ರು ಕರ್ಕೊಂಡ್ ಹೋಗ್ಕಳ ಬೆನ್ನ ಹಚ್ಚಂತ.
ಮಾಡ್ಲಾರ್ದ ಸಾಲಿ ಕಲ್ತಾರ ಅವ್ರು. ಸಾಲಿ
ಈಗ ಯಾರ್ದಂತ ಕೇಳಿ ನಾನು.
ಲಗ್ನಕ್ ಹೋಗಿದೇವ್ರಿ ಮಾಮ, ಏನಾಯ್ತ್ರಿ?
ಅಲ್ರಿ ವೈನರ್ ಹೋಗ್ರಿ ಬ್ಯಾಡ ಅಂದಿಲ್ಲ, ಈಗ ಅವನ್ ಯಾಕೆ ತಗೊಂಡ್ ಹೋಗಿರಿ ಹಿಂದಿಂದ?
ಅವ್ರ ಅವ್ರ ಅಣ್ಣನ ಲಗ್ನ ಇತ್ತು ಹೋಗಿದ್ವಿ. ಮತ್ತ ನಾವ್ ಒಬ್ಬ ಒಬ್ರೇ ಹೋದ್ರ ಮತ್ ನಾವ್ ಏನಾರ ಬೈತೇವ ನಮ್ ಕರ್ಕೊಂಡ್ ಹೋಗ್ಯಾರ.
ಏನಾಕಿ ನನಗೂ ಕರ್ಕೊಂಡ್ ಹೋಗಂಗಿಲ್ಲ ಅಂತ ಒದರಾಡತ್ತಾಳೋ, ಏನ ನಾ ಒಬ್ಬಾಕೆ ಮಾಡ್ಲಿ ಅಂತ ಒದರಾಡತ್ತಾಳೋ?
ಹೋರ್ ನೀವು ಆಕಿ ತವ್ರ ಮನೆಯವ್ರ ಲಗ್ನ ಇತ್ತ ನೀವು ಗಂಡ ಹೆಂಡ್ತಿ ಹೋರಿ.
ಅಯ್ಯ ಬಿಡ್ರಿ ಅತ್ತಿ, ಯಾಕಿರಲಕ್ಕ ನಾಲ್ಕ್ ದಿನ ಆಯ್ತು ಹೋಗಿದೇವ್. ಮತ್ತ ಆಕಿ ಒದ್ರಾಡಕಿನ ಹುಡುಗರ್ ತಗೊಂಡ್ ಕಿಸಿಂದ ಇಲ್ಲಿ ಒಬ್ಬಾಕ್ನೆ ಇರ್ತಾಳ, ಮಾಮನು ಊರಾಗ ಹೋಗ್ಬಿಡ್ತಾರ.
ಮತ್ ನಾವೇನ್ ಮಾಡ್ಬೇಕು? ಇರ್ಬೇಕು ಗಂಡ ಹೆಂಡ್ತಿ ಕೂಡಿ. ನಮ್ ಕೂಡ ಬಿಟ್ಟಾರ ಮತ್ ಹೊಲ್ದಾಗಾರ ಅವ್ರು.
ಇಲ್ಲಿ ಮನ್ಯಾಗ ಯಾರು ಏನ್ ಮಾಡಿದ್ರು ನನ್ನ ಹೆಸರಲ್ಲಿನ ಹೊಯ್ಕೊಂತಾಳ ಆಕಿ.
ಮತ್ ನಾವೇನ್ ಮಾಡ್ಬೇಕಪ್ಪ? ನೀನ್ ಹೆಂಡ್ತಿ ನಿನ್ನ ಅಂಟ್ರದಾಗಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ? ಆಕಿ ದುಡಿತಾ ಆಕಿ ದುಡಿತಾ ಹೆಸರಾಗ್ಯದ ನಿನಗ.
ಅಂಟ್ರದ
ಅವರು ದುಡಿಯಲ್ಲ
ನನಗಂತಾಳ ಆಕಿ.
ಅಂಟ್ರದಾಗ ಹೆಂಗ ಹತ್ತಿರತ್ತಿ? ಮತ್ತ ಆಕಿ ಕೆಲ್ಸ ಮಾಡ್ತಾಳ, ಆಕಿ ಸಿಟ್ಟಿ ಬರ್ಲೇನು? ಏ ಸವಿ, ಏನ್ ಇಲ್ಲಿ ಚೀರಾಡ್ತಿ? ಆಕಿನ ಏನೇನು ಓದ್ತಾಳ ಪುರಾಣ ನಡಿ, ಅಲ್ಲಿ ಹೋಗಿ ಕೇಳಾನು.
ಬಾ ನೋಡೋಣ ಏನೇನ್ ಮಾತಾಡ್ತಾಳ ನೋಡೋಣ. ಹಂಗ ಹಿಂಗ ಮಾತಾಡ್ಲಾಕತ್ತಾಳ ನಡಿ ಹೊಳ್ಳಿ ಮನಿಗ್ ಹೋಗೋಣ, ಊರಾನ್ ಮನ್ಯಾಗ ಇರೋನು.
ನಮ್ ಗಂಡದಾರ ಎಲ್ಲಾರ
ಹೊರಗೆ ಇರಕತ್ತಾರ ನೋಡ್ರಿ.
ಏನ್ ಜಗಳ ತೆಗ್ಯಾರೋ ಏನ ಒಂದಾಗಿರೋರ ನೀವು?
ಮತ್ ನೀವೇ ಅಲ್ಲತ್ತಿರಲ್ರಿ ಮಾಮ, ನಿಮ್ಗೆ ಇಟ್ ಮಾತಾಡ್ತಾಳ ಅಂದ್ರ ನಮ್ಗೆ ಎಟ್ ಮಾತಾಡ್ಲಿಕ್ಕಿಲ್ಲ ಆಕಿ.
ನಾ ಏನಂದೆ, ನಾ ನಿಮ್ಗೇನು ಬ್ಯಾರೆ ಆಗ್ರಿ ಹೋರಿ ಅಂದೆ ನಾನು?
ಮತ್ ಹಂಗೆ ಬತ್ತಲ್ರಿ ಮಾತ.
ನಾ ಚಲೋದ್ ಹೇಳಾಕತ್ತೀನಿ ನಿಮಗ.
ಮತ್ ಮಾತ್ ಎಲ್ಲಿ ಬತ್ರಿ ಈಗ ನೀವು ನಿಮ್ ಮುಂದೆ ಇಟ್ಟಿಟ್ ಮಾತಾಡ್ಲತ್ತಾಳ
ನಾಲ್ಕ್ ದಿನಕ್ಕೊಮ್ಮೆ ನಾಲ್ಕ್ ದಿನಕ್ಕೊಮ್ಮೆ ಹೋಗ್ಬ್ಯಾಡ್ರಿ, ಯಾಕೆ ನಾವು ತಗೊಂಡ್ ಹೋಗ್ಬ್ಯಾಡ್ರಿ. ಒಬ್ರಿಗೆ
ನೋಡ್ರಿ. ನೀವು ಗಂಡ ಹೆಂಡತಿ ಜೋಡಿ ಜೊತೆ ಇದ್ರಿ ನೀವ್ ಎಲ್ಲಿ ಬಿ ಹೋತಿರಿ. ಮತ್ ನಾವ್ ಅತ್ತಿ ತೊಂದ್ ಹೋಗ್ಲಾರ ಯಾರು ತೊಂದ್ ಹೋಗಮ್ಮ?
ಎಲ್ಲಿ ಹೋಗಿ ಇಲ್ಲೇ ಸಾಯ್ತೀವಲ್ಲ, ನೀವ ಹೋಗೋರು ಹೋಗೋದ್ ಹೋಗಿರಿ, ಯಾಕೆ ನಾವು ತಗೊಂಡ್ ಹೋಗಿರಿ ಹಿಂದೆ.
ಮತ್ ನಮ್ ಸಂಗಟ ಯಾರು ತೊಂದ್ ಹೋಗಮ್ಮ ಹೇಳ್ರಿ? ನಿಮ್ ಅಣ್ಣ ತಮ್ಮರಿದ್ರ ಆ ಕಡೆ ದೂರ ದುಡ್ಯಾಕ್ ಹೋಗ್ಯಾರ, ನಾವೆಲ್ಲಿ ಹೋಗಮ್ರಿ?
ಈಗ ಯಾರ್ದ್ ಕೇಳ್ಬೇಕು ನಾ?
ಮಾಮಾರಿ ಯಾರ್ ಕೇಳೋದು ಬ್ಯಾಡ್ರಿ ಬಿಡೋದು ಬ್ಯಾಡ್ರಿ, ನೀವೇ ಇದ್ ಬಿಡ್ರಿ ಇಲ್ಲಿ, ನಾವ್ ಊರಾಗ ಹೋತೇವ್ರಿ.
ಹಾ,
ಇರ್ರಿ ನೀವೇ ಇಲ್ಲಿ ಅಕ್ಕನ್ ಕರ್ಕೊಂಡ್ ಇಲ್ಲೇ ಇದ್ ಬಿಡ್ರಿ. ಈಗ ಅಕ್ಕನ್ ಬಲ್ಲಿ ಹೋತೇವ್ರಿ, ಏನೇನ್ ಹೇಳ್ತಾಳ ಕೇಳೋಣ.
ಇನ್ನ ಜಗಳಾಡೋದು ಬೇಡ, ಜಗಳಾಡೋದು ಬೇಡ ನಡ್ರಿ. ಅಲ್ಲಿ ಹೋಗಿ ಕೇಳಿ ಹೇಳಕತ್ರಿ.
ನೀನ್ ಸೊಸಿ ಮಾಡಿದಿ, ನೀ ಹೇಳು ಅಲ್ಲಿ ಹೋಗ.
ಏ ನೀಯರ ಹೇಳ, ನೀಯರ ಹೇಳ, ಯಾಕೆ ಸುಮ್ಮರ್ತೀನಿ ನೀನು?
ನಾ ಏನ್ ಹೇಳಪ್ಪ ನೋಡಪ್ಪ, ಗಂಡ್ರು ಹೆಂಡ್ರು ಮಕ್ಳು ಇದ್ದೀರಿ ನೀವು ಇಲ್ಲೇ ಇರ್ರಿ. ಅವ್ರು ಗಂಡದಾರು ದುಡ್ಲಿಕ್ ಹೋಗ್ಯಾರ, ಸಂಗಟ ಯಾರು ಇಲ್ಲ, ಸಣ್ಣವ್ರಾರ. ಅವ್ರು ಕೂಡ ನಾನು ಊರಾಗಿರ್ತೀನಿ. ಇದಕ್ಕೇನತಿ
ಇಲ್ಲ, ನಮ್ಮ ಅವ್ವ ತೊಂದ್ ಹೋತ್ರಿ, ನಿಮ್ಮ ಅವ್ವನ್ ಬಂಗಾರ ಹತ್ತಿದ ಏನ್ರಿ? ನಮ್ಮ ಮಕ್ಳಿಲ್ಲ ಮರಿಲ್ಲ ಗಣದರಿಲ್ಲ, ಮತ್ ಸಂಗಡ ತೊಂದ್ ಹೋದ್ರ ಬಿ ಬಂದ್ ಮಾತಾಡ್ತೀರಿ, ತೊಂದ್ ಹೋಗ್ಲಿಲ್ಲ ಸೈರ ತಿರ್ಗಾಡ್ಕೊತ ಹೋಗಿರತ್ತೀರಿ. ಏನ್ರಿ ಮಾಮ ಹಿಂಗೆ ಮಾತಾಡ್ತಿರಲ್ಲ? ಯಾಕ ನಡೆ ಹೋಗ ನಡೆ
ನೋಡು, ನಾ ನಿನ್ ಸಪೋರ್ಟಿಗೆ ಮಾತಾಡ್ರಿ, ನೀನ್ ನನಗ ಮಾತಾಡ್ತೀರಿ. ಹೋರ್ ಆಕಿ ಹೇಳ್ರಿ ಅಲ್ಲಿ,
ನಡೆ ಹೋಗ ನಡಿ.
ಬರೇ ಅಕ್ಕಿ ಹಾಕ್ಯಾರ ನಾಮ್ ಹೆಣದ ಮೇಲೆ
ನೋಡ್ರಿ,
ಬರೇ ಚಂತನ
ಹೊಯ್ಕೊಳ್ಳೋದಾಯ್ತು.
ಹೋರ್ ಆಕಿನ ಮುಂದೆ ಹೋಗ್ಕೋರಿ, ನಾ ಮುಂದೆ ಹೋಗ್ಬಿಡ್ರಿ, ಹೋರಿ ಅಲ್ಲಿ,
ಮಾಡಕ್ ಯಾರ ನೀ
ಬರ್ರಿ. ತೋ ಚೀಲ ತೋ ನಡಿ.
ಇಲ್ಲಿ ಇಲ್ಲೇ ಇರ್ಲಿ ಬಿಡು, ಅದೇ ತಗೊಂಡ್ ಏನ್ ಮಾಡ್ತಿ?
ಇಲ್ಲ ಮನ್ಯಾಗ
ಹೋಗಾಗ ಮನಿಗ್ ಹೋಗಾಗ ತಗೊಳನು. ನೀ ಒಂದು ಎಲ್ಲಾ ಅದು ತಗೋ ಇದು ತಗೋ, ನೀ ಹೆಚ್ಚಿನ ಕಿಗಿದೇವ ಕಿರಿಕಿರಿ ವಾಜ್ಯಾಗಿ ಹೋಗ್ಯಾರ ನೋಡು.
ಹೋರ್ ಹೇಳ್ರಿ ಆಕಿಗೆ.
ಈ ಸಾರಿ ನನ್ನ ಗಂಡ ಬಂದ ನಾನು ಅವ್ನ ಕೂಡ ಪುನಃ ಹೋಗೇ ಬಿಡ್ತೀನಿ, ಹೊಟ್ಟೆ ಇರಲ್ಲ ನೋಡು.
ಅದೇ ನಾ ಗರೀಬ್ ಇದ್ದಿನ ಅಂತ ಹೇಳಿ ನಿಮ್ಮದು ನಡ್ದದ ಇಟ್ಟೆಲ್ಲ ಮೂರು ಮಂದಿದು.
ಹ್ಮ್
ಬರ್ರಿ ಅವ್ವ ಬರ್ರಿ, ಏನೇನ್ ಹಾಡ್ತಾಳ ಕೂತಾಳ ನೋಡು, ಬಾಯಿ ಮೇಲೆ ದಗದ ಮಾಡಿ ದಡದವ್ರಂಗ ಸಾಕಾಗ್ಯದ ನಮಗ.
ಮನ್ಯಾಗಾರ ಕೆಲ್ಸ ಮಾಡ್ತೀನಿ ಅಂತ ಬರ್ತಾಳ, ಇಲ್ಲಿ ಬಾಯಿ ಮೇಲೆ ಕೂತ್ ಕಿವಿ
ಹಾ ಕೂತಾಳ ನೋಡು ಬಾಯಿ ಮೇಲೆ.
ಹ್ಯಾಂಗ್ ಕೂತಾಳ ನೋಡು.
ಯಾಕವಾ ಕುತ್ತಿಯ ನಳಿಗಿ? ಅಲ್ಲೆಲ್ಲ ಮಾಮಾಗೇನದ ಕಿವಿ ಊದಿ ತಲಿ ತುಂಬಿ ಬಂದು ನಮಗ್ ಬೈಸಿಟ್ಟು ಇಲ್ಲಿ ಬಂದು ಮಕ್ಳ ಮುಂದಿಟ್ಕೊಂಡ್ ಕೂತಿ ಬಿಟ್ಟಿಯಲ್ಲ ದಂತಿ ಮಾಡ್ರ ಗಪ್ಲೆ.
ಅವ್ನ ಮುಂದ ನಾಟಕ ಮಾಡ್ತಾಳ, ಅಲ್ಲಿ ಕೆಲಸ ಮಾಡ್ರಾಗಪ್ಲೆ ಇಲ್ಲಿ ಬಂದ್ ಎಡಕ್ ತಗೊಂಡ್ ಕೂತ್ ಬಿಡ್ತಾಳ. ಕೆಲ್ಸ ಏನದಕ್ಕಿಂತ ಮಾಡಕ್
ಅಲ್ಲ, ಕೆಲಸ ಮಾಡೋರ್ಗತ್ಲೆ ಬಂದು ಕೂತಿದ್ದಿ ನನ್ನ ಮಗನ ತಲೆ ತುಂಬಿಕಿಸಿಂದ.
ಗಂಡ ಸಾಜುಕ ಆತಾಳಕಿ.
ಹಾ, ಗಂಡಗ್ ಸಾಜೋ ತಾಯಿಗೆ ಅವ್ ಗಂಡಕ್ಕೂ ಬೇಯೋದು, ನನಗ್ ಬೇಯೋದು.
ಅಲ್ಲಿ ಹೊಲ್ದಾಗ ಮಾಡ್ತೀನಿ ಅನ್ನೋದು ಬಂದು ಇಲ್ಲಿ ಕುಂದ್ರದು ಬಾಯಿನ ಸಂಬರ್ಲ್ಯಾಕ.
ಹಾ, ಎಷ್ಟು ಮಾತು ಖರ್ಚು ಮಾಡ್ತಿ.
ಈಗ ಯಾಕ ಗಪ್ ಗೊತ್ತಾ ಗೊತ್ತನು?
ಹಾ,
ಈಗ ಎದ್ದಳ ಅಂದ್ರ ನೋಡು, ದು ಸುಂಟರ್ ಗಾಳಿ, ಮರಗಾಳಿ, ದುರ್ಗಾಳಿ ಎಲ್ಲಾ ಬೀಳ್ತಾವ ಈ ಸದ.
ನಾವು ಸುನಾಮಿ ಇದ್ದೇವೆ, ಅಕ್ಕಿ ಏನ್ ಖೂನ್ ಅದ.
ಸಾಕಾಗ್ಯದೇವ. ಯಾವಾಗ ನಿಮ್ ಗಂಡದಾರ ಬರ್ತಾರೋ ಯಾವಾಗಿಲ್ಲ, ನನಗೆ ಸಾಕಾಗಿ ಹೋಗ್ಯದ ನೋಡು. ನನ್ನ ಮೇಲೆ ಓಡಾಡ್ತಾಳಕಿ ಬರೇ.
ಅಲ್ಲಿ ಕೇಳಿಸ್ಲಾತದ ರೋಡಿಗೆ ಆ ನಮ್ನಿ ಹಲುಬ್ಲಾಕತ್ತಾಳ.
ಹಾ,
ಗಂಟ್ಲ ಕಂಟರ ಯಾರ ಎತ್ತಾರ ಯಾರಿಕ್ಕೂನು ಕೋಗಿಲ್ ಕಂಟಾಗ್ಯಾಳ.
ಹಣಿ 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 ಬಡ್ಕೋಬೇಕಿವ, ಸಾಕಾಗ್ಯದ ನನಗ.
ಅಕ್ಕಿ ಹೊಡ್ಲಿಕ್ ಪರ್ಫೆಕ್ಟ್ ಆಗ್ಯಾಳ.
ಜ್ವಾಳಾರ ಹಾಕ್ಲಿಲ್ಲಲ್ಲ, ಈ ತೆಳಗಿನ ಪಟ್ಟ ಹಕ್ಕ್ಯಾರ ಹೊಡ್ಕೋತ್ ಕುಂದಿರ್ತಾಳು.
ಚಾಲೂನ
ಹ್ಮ್,
ಒದಾಡ್ದಂಗನು ಆತಿತ್ತು, ಹಕ್ಕಿನ ಹೊಡ್ದಂಗ ಆತಿತ್ತು, ತನ್ನ ಬಾಯಿ ಚಟನು ಮುರಿತಿತ್ತು.
ಸಿಟ್ಟ
ಗಂಡ ಕೂಡ ಕೇಳೋದ ನಮ್ಗ ಕೇಳತ್ತಾಳ ಇಲ್ಲಿ. ಹೋಲ್ ಬಿಡು, ದೊಡ್ಡ ಕೇಳ ನೀಗೇನಾರ ಏನು ಅನ್ಬಾರ್ದಂದ್ರ
ನೀವೇ ಗಪ್ ಕೂತ ಇಲ್ಲಿ ತಂದಿರಿ, ಆಕಿ ಏರ್ಸಿ ಕುಂದಿರ್ಸಿರಿ.
ಹಂಗೆ ಆಗ್ಯದ ಬಿಡು ಇದು.
ಹಾ,
ನಾವೇನ್ ಮಾಡೋಣ ಇಲ್ಲಿ? ನಮ್ ಗಂಡದಾರ ಅಲ್ಲಿ ಮಕ್ಳಿಲ್ಲ, ಮರಿ ಇಲ್ಲ, ನಾವ್ ಏನ್ ಮಾಡೋಣ?
ಅದಕ್ಕೆ ಅಕ್ಕಿ ಹಕ್ಕ ಹೊಡಿತಾಳ ನಮ್ಮ ಮ್ಯಾಲ. ಅಯ್ಯೋ, ಅತ್ತಿ ಕೂಡನೇ ಹೋತಾರ, ಅತ್ತಿನೇ ಅವ್ರಿಗೆ ಇಬ್ರಿಗೆ ಸಾ ಇದು ಹಾಳತ್ತ.
ಏನ್ ಅಲ್ಲಕತ್ತೀರ ನೀವು? ಹಾ, ಏಯ್ ನೀವೆಲ್ಲ ಕೇಳ ಮಾತಲ್ಲ, ನಾಳೆಗೆ ಉದುರ್ದ ಬುದ್ಧಿ ನಿಮಗ. ಮನೆ ಅಲ್ಲಿ ಮತ್ತೆ ಕರ್ಕೊಂಡ್ ಬರ್ರಿ, ನಾಳೆ ಬರ್ರಿ.
ಹ್ಮ್, ಬರೀ ಅವು ಇವು ಅವು ಇವು ಅತ್ತಾಳ ನೋಡಿ, ಹ್ಯಾಂಗ ಕಿಮ್ಮತ್ತಿಲ್ದಂಗ.
ನೀವು ಮನುಷ್ಯನ ಹೋದ ನಾನು ಎರಡು ಮಕ್ಕಳವನ ಕಾರಣಕ್ಕ ಇಟ್ಟು ಮರ ಮರ ಮರಿಗೆ ದುಡಿತೀನಿ, ಗಂಟೆದವನು ನಾನು ಹಾಗೆ ತಿರುಗಾಡ್ತಾನ. ನೀವು ನೋಡಿದ್ರ ದಿನಕ್ಕೊಂದ ಸಿರಿ ಉಟ್ಕೊಂಡ್ ಈಕೆ ಹಣಿಗೆ ಇಪ್ಪತ್ ಪಟ್ಟ ಬಡ್ಕೊಂಡ್ ಇರ್ಕರ್ ಸಿರಿ ಉಟ್ಕೊಂಡ್ ಈಕೆ ಮೇಲನು ತಕ್ಕೋತಾ, ಆಕೆ ಕೂಡ ನೀವು ತಕ್ಕೋತೀರಿ. ನನಗ್ ಬಂದ್ ಬಂದ್ ದೊಡ್ಡ ದೊಡ್ಡ ಮಾತಾಡಕತ್ತೀರಿ. ನಿಮ್ಮ ಬಾಯಿಗೆ ಬಂದ್ ಹೊಳೆ ಹೋತ
ಅವ್ರಿಗೆ ನಾ ಕೊಂಡ್ ಕೊಟ್ಟಿದ, ಅವ್ರಿಗೆ ಕೊಂಡ್ ಕೊಟ್ಟಿದ ನಾ ತವ್ರ ಮನೆಗೆ ಹೋಗ್ಯಾರ, ಲಗ್ನದ ಉಡ್ಸ್ಯಾರ.
ಯಾರಿಗ್ ಗೊತ್ತಾ ನೀ ಕೊಂಡ್ ಕೊಟ್ಟಿದ ಅವ್ರು ಉಟ್ಕೊಂಡ್ ಬಂದಾರ.
ಹಾ, ಮನಾರ ಅವ್ರ ಗಂಡದಾರ
ನನಗೆ ಹೇಳ ಮಾಡ್ತೀರ ಮಾಡಮ್ ನೀವು?
ನಿಮ್ ತಾಯಿ ನಿಮ್ ತವ್ರ ಮನ್ಯಾರ ಯಾರು ಕೊಡಲ್ಲ ಅಂದ್ರ ನಿನ್ಗೆ ಯಾರು ದಿಕ್ಕಿಲ್ಲ ಅಂದ್ರೆ ನಮ್ಗೆ ಯಾರು ದಿಕ್ಕಿರ್ಲೇನು?
ನೌಕರಿದಾರ. ಹಾ,
ನನಗ್ಯಾಕ ದಿಕ್ಕಿಲ್ಲ?
ಯಾರು ಬರಲ್ಲ ಹೋಗಲ್ಲ,
ರಗಡದ ನಂಗ ದಿಕ್ಕ.
ದಿಕ್ಕಿದ್ರ ನೀ ಜರ ಜರ
ನಿನ್ಗೆ ಯಾರು ಕರೆಯಲ್ಲ.
ಹಾ,
ಕೇಳ್ತಿದ್ದಿಲ್ಲ.
ಹಾ, ಕರ್ಕೊಂಡು ಹೋಗಲ್ಲ, ಜಗಳ ಗಂಟಿದ್ದೀನಿ.
ನಾವು
ನೀ ಎಷ್ಟ್ ತಂದ್ ಉಡ್ಸಿದ ನನ್ನ ಸೀರೆ ಕರ್ಕೊಂಡ್ ಹೋಗಲ್ಲ ತನ್ನ ಮಾವಪ್ಪ ತಂದ್ ಉಡ್ಸಿದ ಉಟ್ಕೋತೀನ.
ಹಾ, ಎಲ್ಲಿ ಉಡ್ ಉಡ್ಸ್ತಾರೆ ನಿಮ್ಮ ಅವ್ವ ಅಪ್ಪ?
ಆ ನೀ ಯಾರು ಗುರ್ಕಾಸಿ ನೋಡಕತ್ತಿದಲ್ಲ ಯಾಕ? ನೀ ಹೋಗ ಬರುತ್ತಾನ ಮೂರ್ ನಾಲ್ಕ್ ದಿನ ಆಯ್ತು ಮನೆ ಬಿಟ್ಟು ಹೋಗಿರಿ, ಜರ ಅರುವದ ನಿಮಗ ಅರು ಗಾಡಿ ಇಟ್ಟು ಬೋರ ಗೋಧಿಗೆ ನೀರು ಉಣಿಸಿರಿ, ಒಟ್ಟು ತೊಗರಿ ಕಡೆಗೆ ಬಡದು ಗೋಳೆ ಹಾಕಿರಿ.
ಇಲ್ಲಾರ ನಿಮ್ ಗಂಡ್ರ ಮಕ್ಕಳಾರ ಮಾಡಿರ್ಬೇಕು.
ಇದೇ ಕೆಲಸ ಅವ್ರಿಗೆ.
ಹಾ, ಅವ್ರದೇನದ?
ಇನ್ನ ಜರ ತಿರ್ಗಾಡ್ತಾರ ನೋಡು.
ನೀನು ಕಲಿಲ್ಲ
ನೀನು ಉಟ್ಕೋ, ನೀನು ಉಟ್ಕೋ, ನಿನ್ಗೆ ಯಾರು ಬ್ಯಾಡ ಅಂದಾರ?
ಹಾ, ನೀನೇನ್ ಬ್ಯಾಡ ತರ ಹೋಗು ಅವಳಿಗೆ ತವ್ರ ಮನೆಗೆ.
ನೀನು ನಾಳೆ
ಬಿಡ ಸವಿ ಅದೇ ಲುಟ್ಕೋತದ, ಅಕ್ಕಿ ದಿಕ್ಕಿಲ್ಲ ತವ್ರ ಮನೆ ಕೊಡಲ್ಲ ಬಿಡ ನನ್ಗ
ಹಾ, ಒಂದಿನ ಕರ್ಕೊಂಡು ಹೋಗಲ್ಲ, ಒಂದಿನ ಸೀರೆ ಉಡ್ಸಲ್ಲ.
ತವ್ರ ಮನೆ ಹೋಗ್ಬೇಡ ಇಲ್ಲಿ. ನಂದು ನಿಂದು ಏಟದ ಇಲ್ಲಿ, ನಿಂದ ಏಟು ಅಟ್ಟೆ ನಂದ್ ಏಟು ಅಟ್ಟೆ, ಇಲ್ಲಿ ಹಕ್ಕ ಅಟ್ಟೆ. ನಾನು ಪುರ್ತಕ ಮಾತಾಡಿ ತವ್ರ ಮಾಡ್ತಾನ ಬಾ ಹಲ್ಲೆ ಕಡ್ತೀನ.
ಅದಕ್ಕೆ ಯಾರು ಕರೆಯಲ್ಲ ಅಂತ ಹೊಚ್ಚಿಟ್ಟಿಗಾಗಿ ನಾ ಮಾತಾಡ್ತೀನಿ.
ಏನ್ ಮಾತಾಡಿನ?
ಅದೇ ಹೊಚ್ಚಿಟ್ಟಿಗೆ ನಿನಗ
ಸಂಸಾರ ಮಾಡೋದ್ ಕಲೀರಿ ಮೊದಲ. ಮುಗುಳಿ ನೆಲಕೂರಿ, ಊರೂರ್ ತಿರ್ಗಾಡೋದಲ್ಲ.
ಯಾರು
ಮನೆಯವ್ರ ಅವ್ರ ಗಂಡದಾರ ನೌಕರಿ ಇಟ್ಟು ರೊಕ್ಕ ತಂದು ಕೊಡ್ತಾರ ಆರ್ ತಿಂಗಳಿಗೊಮ್ಮ.
ಮನೆ ರೊಕ್ಕ ಕೊಡ್ತಾರ ಅವ್ರು.
ನೀ ಮಾಡುದೇ ನಾನು ಗಂಡಕ್ ಬಿಟ್ಟೆ ಸಾಲ ತಿರ್ಗಲ್ಕ ಆಕರ ಗಂಡದಾರ ಸಾಲಿ ಕಳ್ಸಿ ನೌಕರಿ ಕಳ್ಸಿದ್ದೆ, ಅವ್ರಿಗೆ ತಂದ್ ಎತ್ತಬೇಕು ನಾವು ಮೆರವಣಿಗೆ ತಕೋತಿ.
ಅವ್ರದೇನ್ ಹೇಳ್ತಿ? ಮನೆಯವ್ರ ದುಡಿತಾನ ಅವನು, ಹೊಲ್ದಾಗ ಮನೆಯವ್ರ ಮಾಡ್ತಾನ, ಮಾಡುದರ ಇಟ್ಕೋತಿ.
ಏನ್ ಮಾಡ್ತಾನ?
ಕಿರಿಕಿರಿ ಕೆಳಗ ಕೆಲ್ಸಕ್ಕೆ ಹೋಗಲ್ಲ.
ಹಾ, ಕೆಲ್ಸ ಹೋಗುದ್ ಬಿಟ್ಟಾನ.
ನೀ ಅವನು ತಲೆ ತುಂಬಿ ಆಟ ಮಾಡ್ರಿ ನೀವು ಇಬ್ರು ಕಲ್ತ್ರಿ, ಇಬ್ರು ಇದಿರಿ ಹಂಗ ನೀವು.
ಹಾ
ಹಾ.
ಏ ಅಕ್ಕ, ನಿಮ್ಮ ಗಂಡಂದು ತಲಿ ನಾವ್ಯಾಕ್ ತುಂಬ್ಬೇಕು?
ಹಾ,
ನೀ
ಮತ್ತ ನೀವೇ
ಆ
ತುಂಬ್ಲತ್ತಿದಿ.
ತುಂಬಿರಿ.
ನೀನೇ ತುಂಬ್ತಿ.
ಅದಕ್ಕೆ ನಾ ಮಾತಾ ಕೇಳಲ್ಲವ, ನಿಮ್ದೇ ಕೇಳ್ತಾನ. ಏನ ಮಾಡಿದ್ರ ಅಲ್ಲಿ ಹೋಗ್ಯಾರ ಅವ್ರು, ಇವರೇ ಇರ್ತಾರ, ಅವ್ರಿಗೆ ಹೆಂಗ್ಯಾಕ ಮಾಡ್ತಾ ಕೇಳ್ತಾನ ಅವನು.
ಹೌದು, ನಮ್ ಗಾಡಿದಾರ ದುಡಿದ್ ರೊಕ್ಕ ಕಳಿಸ್ತಾರ ಮಾಮಾಗ.
ಅವನಿಗೆ ಗೊತ್ತದ, ಅವನಿಗೆ ತಿಳಿದ ನನಗೆ ತಿಳಿಯಲಾಗ್ಯದ.
ಕೂತ್ ಹೊಡ್ತಾರ ಅವ್ರು. ಮಾನ್ಯ ಹೊಲ್ದಾಗ ಹೊಲನೇ ಹತ್ತೆಲ್ಲ ನಿನ್ ಹೆಸರು ಏನೇ ಅದ ನೋಡಿ ಈಗ.
ನೀ ನೀ ಆ ಕಡೆ ಸರಿ, ಈ ಕಡೆ ಅತ್ತಿಗೆ ಬಿಡು, ಈಚ ಕಡೆ ನನ್ನ ಕಡೆ ಈಚ ಕಡೆ ಬಾ ಹತ್ತೀನಿ.
ಹಂಗೆ ಕೇಳ್ತಿ.
ನೀ ಸರಿ, ನೀ
ಹಂಗೆ ಕೇಳ್ತಿ ಏನ್ರ?
ಯಾಕಡೆ
ಯಾಕಂದ್ರೆ ನೀ ಸರಿ ಆ ಕಡೆ ನಿನ್ನ ಮಾತಾಡ್ಬೇಕಾಕಿ ಸರ್. ನೀ ಹೋಗು. ನಿಮ್ಮದು ಎಷ್ಟು ಹಕ್ಕೈತೆ ಆಕಿ ಮ್ಯಾಗ, ನಂದು ಅಟ್ಟೆ ಹಕ್ಕೈತಿ. ನೀ ನನಗೆ ಹೇಳು, ಮೂರು ಮಂದಿ ಸೊಸ್ತಾರ, ನಿನ್ನ ಸೊಸ್ತಾರಿಲ್ಲ?
ಹ್ಮ್ ಸಸ್ತಾರ ಹಾರ ಇದ್ದಿರಿ.
ಅದಾರಿಲ್ಲ? ಮೂರು ಮಂದಿ ಗಂಡಸ ಮಕ್ಕಳು ನೀನೇ ಹಡ್ದಿಲ್ಲ?
ಹಾ ಹಡ್ದಿದ.
ಮಾ ಹಡ್ದ ಬಳಕ ಅವ್ರ ಬಲ್ಲಿ ನನ್ನ ಬಲ್ಲಿ ಭೇದ ಭಾವ ಯಾಕೆ ಮಾಡಕತ್ತಿದೆ? ಅವ್ರ ಬಲ್ಲಿ ಅವ್ರ ಬಲ್ಲಿ ಭೇದ ಭಾವ ಎದಕ್ ಮಾಡಕತ್ತಿದೀನಿ?
ಏ ನಿನ್ಗೆ ಎರಡು ಮಕ್ಕಳಾಗ್ಯಾವ, ಗಂಡ ಹೆಂಡತಿ ಚಂದಾಗಿದ್ದೀರಿ.
ಹಾ ಹಾ
ಅವ್ರ ಗಂಡದಾರು ನೌಕರಿ ಮೇಲೆ ಹೋಗ್ಯಾರ, ರೊಕ್ಕ ಕೊಟ್ಟು ಕಳಿಸ್ತಾರ ನನ್ನ ಕೈಯಾಗ.
ಹಾ ಹ್ಮ್ ಅಂದ್ರ ನೀ ರೊಕ್ಕದಿಂದ ಬೇರೆ ಹತ್ತ ಅಂದಂಗ ಆಯ್ತು.
ನನ್ನ ಬಲ್ಲಿ ಯಾರ ಅವ್ರು ರೊಕ್ಕದಿಂದ ಬೆನ್ನ ಹತ್ತಾರ. ಮತ್ತ ಅವ್ರು ಯಾರ ಸಂಕಟ
ನೀ ನನಗೊಂದು ಮಾತು ಹೇಳು, ಮೂರ್ ಮಂದಿ ನೆಗಾರ ಮಕ್ಳು ಇದ್ರವ, ಅಕ್ಕ ತಂಗಿಯರಂಗ ಚಂದ ದುಡಿರಿ.
ಇಟ್ಕೊಂಡಿ ನಿನ್ ಬಲ್ಲಿ, ನಿನ್ ಬಲ್ಲಿ ಇದ್ರು ಹೊಲ ಹೊಂಟ ನೋಡು ಹೊಲಕ್ಕ.
ಪೈಲ ನೀನ್ ಬಲ್ ಕಲಿ, ಆಮೇಲೆ ಅತ್ತಿಗೆ ಅನ್ನೋದು ಕಲಿ.
ಹಾ
ಪೈಲ ನೀ ಇಟ್ಕೊಳ್ ಕಲಿ, ಹಂಗ ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು.
ಅವ್ರಿಗೆ ಚಂದಾಗಿ ಇಟ್ಕೊ ಕಲಿ.
ಪೈಲ ಅತ್ತಿ ಕೂಡ ಇರೋದ ನೆಟ್ ಗೊತ್ತಿಲ್ಲ ಅಂದ್ರೆ ನನ್ ಕೂಡ ನೆಟ್ಟಗಿರ್ತೀನಿ.
ಹಾ
ನಿಮಗೇನು ಗೊತ್ತದ? ಆಕೆ ದಿನ ಒಂದ್ ಊರ್ ತಗೊಂಡ್ ತಿರ್ಗಾಡ್ತಾಳ, ನಿಮ್ಗೆ ಅದೇ ರೂಟ ಬಿದ್ದು ಬಿಟ್ಟದ ನಿಮಗನು ಹಾಕದೆ ಎತ್ತದು.
ನೋಡಕ್ಕ ಬಾ ಮಾತಾಡತ್ತಾಳ ಹೇಳಕ್ಕಿ ಕವಿ.
ನೀ ಬಾ ಮಾತಾಡಕತ್ತಿದಿ ನೋಡ ಮತ್ತ
ಏ ಕವಿ, ಈ ಬಾಯಿ ತುಂಬ್ಯದ ಬಾಯ ನುಗ್ಗಿಸ್ಬಿಡ ನನಕಿಗೆ.
ಮತ್ತೆ ಸುಮ್ಕೊಂಡ್ರ ಎರಡ್ ಮಕ್ಳು ಎರಡ್ ಮಕ್ಕಳ ಸುಮ್ಕೊಂಡ್ರ.
ನುಗ್ಗಸ್ರು ನೋಡಾನು. ನಿಮ್ ಕಾಲಾದ್ರ ನೀವು ನುಗ್ಗಸ್ರು, ನನ್ನ ಕಾಲಾದ್ರ ನಾನು ನುಗ್ಗಸ್ತ.
ಅಯ್ಯ ನೇತ ಹಾಕಿ ನೇತ ನಡಿ ಕಡೆ.
ಮೂರು ಮಂದಿ ಹಿಡಿತೇನೆ ನಿಮಗೆ ಇಬ್ಬ ಮೊದಲು ನೋಡ ಮತ್ತ
ಏನ್ ಜಗಳ ಗಂಟೆ ಜಗಳ ಗಂಟೆ ಬಾಯಿ ಹತ್ತಿರಿ ನಡ್ರಿ.
ಅಲ್ಲ, ನಮ್ ಮೂರ್ ಬಾಯಿ ಮುಚ್ಚಲಾತ್ರ ಒಬ್ಬಾಕಿನೇ ಅದಾಳ.
ಮತ್ತ
ಬಿಡ್ತಾಳೇನ?
ನಮ್ಮ ಮಾಮಂದ ಹೆಂಗ್ ಮುಸ್ಲಿಕ್ಕಿಲ್ಲ ಅಂತೀನಿ.
ಆಕಿ ಅವನಿಗೆ ಗಪ್ಪೆ ಮಾಡ್ತಾಳ.
ಮಾಮ ಹುಚ್ಚ ಮಾಡ್ಯಾಳಕಿ.
ಗೊತ್ತೇ ಮಾಡ್ಯಾಳಕಿ.
ಅದಕ್ಕೆ ಹೂತ್ ಮಾಡಿ ಕಳ್ಸಿರ್, ಗಾಣದಾರ ಬಿಟ್ಬಿಟ್ಟು ಹೋಗ್ಯಾರ ನೋಡ ದೇಶದ ಮಗ ಹಿಂಗೆ.
ಹಾ ನೌಕರಿ ಹೋಗ್ಯಾರ ಅವ್ರು.
ನೌಕರಿ ಹೋಗ್ಯಾರ ಅವ್ರು. ಹೋಗ್ ಇಲ್ಲಿ ಹೊಲಕ್ ಯಾರು ಇಲ್ಲ ನಿಮ್ ಹಿಂದಿತ್ತ ನಾವ್ ಇದ್ದೀವಿ, ನಾವ್ ಬಿ ಹೋಗ್ತೇವ್ ಇಲ್ಲ.
ಹಾ ನಾವೇ ಹೋಗ್ತೇವ್
ಏ ಏನ್ ಮಾಡ್ತೀರವ ಗಿತ್ತಾಗಳ ಹೊಲ್ದಾಗ ಕೆಲ್ಸ, ಗಿತ್ತಾಗಳ ಕೈಯಾಗ ಒಂದ್ ಗಡಿ ಹಾಕೋದು ತಿರುಗಾಡ್ದ ನೋಡ್ಬೇಕು ನಿಮ್ಮದು ಕೆಲಸ ಮಾಡ್ತಾರ ಇಲ್ಲಿ.
ನಡಿ. ಹಾಕೋ ನಿನ್ಗೆ ಬ್ಯಾಡ ಅಂದಾರ, ಇಸ್ಕೋ ನಿನ್ ಗಂಡನ ಕೈ ತಂದು ಹಾಕೋ.
ಬ್ಯಾಡವ ನನಗ.
ಮನಾರ್ ಬಂಗಾರ ಬಳಿ ಹಾಕೊಂಡಿದ್ಯಲ್ಲ, ಬಂಗಾರ ಬಳಿ ಮಾಡ್ಸಾಕ ನಮ್ಮ ಮಾಮ.
ಹಾಕೊಂಡಿದ್ಯಲ್ಲ
ನಿಮ್ಮ ಮಾಮ ಮಾಡ್ಸ್ಯಾರ ಅಂತ ನಿಮ್ಮ ಮಾಮ ನನ್ನ ಕೆಲಸ ಮತ್ತೆ ತಲೆ ಮ್ಯಾಗ ಬಡದಾನ ಹಿಡ್ದಿ.
ಹ್ಮ್ ನೋಡ್, ನಮ್ಗೆಲ್ಲ ಬರೇ ಕರ್ಮಣಿ ಅದಾವ, ನಿನಗ ಬಂಗಾರ ಚೈನ್ ಮಾಡಿಸ್ ಹಾಕ್ಯಾಳ.
ನೋಡು.
ಆಯ್ತು ಮಾಡ್ಸ್ಯಾರ ಮಾವ, ಏನ್ ಹೇಳಕತ್ತಿದೇವ ದೊಡ್ಡ ತನಕಿ.
ಹ್ಮ್
ಬಾ ಹೋರಿ ಹೋರಿ ಪೋಷಾಕ್ ಕಳೀರಿ, ಡೊಗ್ಗರ್ ಕರ್ ಹೊಲ್ದಾಗ ಹೋಗಿ ಹೋರಿ, ಬಾಳ ಶಾಣ ಇದ್ದೀರಿ.
ಯಾಕ ನಾವ್ ಡೊಗಲ್ ನೋಡು ಅತ್ತಿ, ನಾವ್ ಡೊಗಲ್ ಸೀದಾ ಊರಾಗ ಹೋಗ್ತೇವ್ ನೋಡ್ ನಾವು.
ನಡಿ ನಡಿ ಆಕೆ ಏನ್ ನಡಿ ನಡಿ ನಿಮ್ದೇ ಅದಕ್ಕ
ಏ ನೀ ಊರಾಗ ನನ್ನ ಮನಸ್ಸಿನಾಗ ಇತ್ತದ ಮೊದಲು ಹೇಳ್ತೀನಿ ಕೇಳ್ರಿ.
ಹ್ಮ್ ಹ್ಮ್ ಹಾ ಹಾ ಹಾ
ನೀವು ಊರಾಗ ಹೋಗಿರ್ತಿರಲ್ಲ, ಎಲ್ಲಿ ಬಿ ಇರ್ರಿ, ನಾ ಆದ್ರೂ ಹಿಂಗ್ ಕೂಡಿರಂಗಿಲ್ಲ. ಏನು ಈಕಿಂದರ ಸಾಕಾಗೈತಿ, ಈಕಿ ಬರೇ ನೀವು ನಿಮ್ ಬೆನ್ ಹತ್ತತ್ತಾಳ, ನಾ ಅದನ್ನ ಬ್ಯಾರ ಮಾಡ್ಬಿಡ್ತೀನಿ. ನನ್ನ ಮಕ್ಳು ತೊಂದು ನನ್ನ ಗಂಡಗ್ ತೊಂದು ನೀವೇನ್ ಮಾಡಿ
ಎಲ್ಲ ಕೆಲಸ ಮಾಡು.
ಆಯ್ತ್, ಇಲ್ಲೇ ಇರು ಊರಾಗ.
ಹೋರಿ ಹೋರಿ ಹೋರಿ, ನೀ ಶಟ್ಟಿ ಹೋರಿ
ನಾವ್ ಊರಾಗ ಬರ್ತೇವ್, ನೀ ಇಲ್ಲೇ ಹೊಲ್ದಾಗ ಸಟಿ ಹೋಗು ಹೋಗು.
ಇಲ್ಲ
ನಡಿ. ನಾವ್ ಊರ ಹೋಗಿರು ನಡಿಯವ. ಈಕಿದೇನ್ ಕಿರ್ಕಿರಿ ನಮ್ಗ.
ಆಕಿ ಒಟ್ಟು ನಮ್ನ ಹೆಂಗಾರ ಮಾಡಿ ಓಡ್ಸಿ ಈ ಹೊಲ್ದಾಗ ಇಲ್ಲೇ ಟೆಂಟ್ ಹೋಗಿಬೇಕನ್ನಕಿ.
ಹಾ
ಡೊಗ್ಗಿರಿ ನನಗ ನೀವು ಡೊಗ್ಗಿರಿ.
ನಾವ್ಯಾಕ ನಮಗ್ ಬರಲ್ಲ ಹೊಲ್ದಾನ್ ಕೆಲಸ.
ಹಾ ಬರ್ಲಿಕ್ಕಂದ್ರ ಅವ್ರು ಹೊಯ್ಕೋತ ಕಡೆ ಮ್ಯಾಗ ಮಾರ.
ನಾಳೆ ಅವ್ರ ಗಂಡದೇರ್ ಬರ್ತಾರ, ನಾಳೆ ತಾನೇ ಏನ್ ಹೇಳ್ತಾರ ಹೇಳ್ತಾರ. ಅವ್ರ ಮುಂದೆ ಹೋದಾಡಿದ್ರೆ ಏನ್ ಮಾಡ್ತಿ?
ಈಗ ನಾನು ಮಾತಾಕತ್ತಿದ್ದೆ ನಾನು ಕೂಡ
ಸಣ್ಣ ಅದ ಸಣ್ಣ ಅದ.
ಏನ್ರ ಮಾಡಿ ಇಟ್ಟಿವಿ.
ಮತ್ತೆ ಅದಕ್ಕೆ ಮಾತಾಡ್ತಾ ಇಕ್ಕಿ ತೊಂದರೆ ಹೋರ ನಾನು ಎದ್ರಿಂದಕ್ಕಿ ಹತ್ತು ಹತ್ತು ನಿಮ್ಮ ಯಾಕಂದ್ರೆ ನನಗಿಲ್ಲ ನಡಿ ತೋದ ಕಡೆ.
ಹ್ಮ್ ಸಾತ್ ಹೊಡಿಬೇಕತ್ ಮಾಡಿ ಏನು? ಏ ಅತ್ತಿ, ನಿನಗ ಸಾಯ್ ಹೊಡಿತಾಳಕಿ, ನಡಿ ಮನಿ ನಡಿ ನೀ ನಡಿ.
ಅದಕ್ಕೆ ನಡಿ ಅಂತ ಹೇಳಿದೆ ನಾ ಅದು ಕುಟ್ಟಿಕಾಕಿನ ಮನಸ್ಸಿನಾಗ.
ಆ ಕವಿ ತಗೊಂಡ್ ಹೋಗೋಣ ನಡಿ.
ಕೂತಿತ್ತು ನೀನು ಮನಸ್ಸಿನಾಗ ಕೂತಿತ್ತು.
ಹಾ ಬರ್ರಿ ಬರ್ರಿ, ಆ ಮಕ್ಳು ಬರ್ಲಿ, ಕೈನೇ ಮುರಿದ ನಮ್ದು.
ಸ್ವಸ್ತಾರ ಸ್ವಸ್ತಾರ ತಲೆ.
ಯಾಕ್ರಿ ಯಾಕೆ ಓಡಾಡ
ಯಪ್ಪ, ಎಲ್ಲಾರು ಜಗಳ ಆಡುತ್ತಾರಲ್ಲಿ.
ಹೋಗ್ತಾರ.
ಯಾರ್ಯಾರು
ಮಮ್ಮಿ ಮತ್ತಂದ್ರ ಆಯಿ ಆಡುತ್ತಾರ.
ಹೊಲ್ಬಿಡತ್ತ ಹೋಕೊಂತ ಸತ್ರ ಸಾಯ್ಲತ್ತ ಹೊಸರು ಅವನವನ ಸಾಕಾಗೈತಿ ಕಿರಿಕಿರಿ.
ನಿಮ್ ಬಾತ್
ಹೊಲ್ಬಿಡ ಅಲ್ಲೇ ಬಿದ್ದು ನಾವು ಜಗಳ ಸಾಯಲ್ಲಕ.
ಅವ್ವ ಬಾತವ.
ಆ ನಿಮ್ಮ ಹೋರಿ ಹೋಗಿ ಓದ್ಕೊಂಡ್ ಕುಂದ್ರ ಹೋರಿ ಒಳಗ್ ಹೋರಿ. ಯಾರು ಯಾಕ ಜಗಳ ಆಡ್ಲಿ, ಯಾರು ಏನ್ರ ಮಾಡ್ಕೊಟ್ಲಿ ಹೋರಿ.
ಏಪ್ಪ ಜ ಮಾಯ ನುಗ್ಸಲತ್ತಾಳ ಏಪ್ಪ ನನಗ ಕೈ ಮುರ್ದ ನಂದು ಹ್ಯಾ ಮಾಡ್ಲಿ? ಎಂತದ್ ಗಂಟು ಬಿತ್ತ ಅಯ್ಯಪ್ಪ ಸೊಸಿ.
ಯಾಕ ಏನಾತ್ ನಿನಗ?
ಎಳದು ಮುದುಕಿಗೆ ಎಳದು ಹಿಂಗ ಎಳ್ತಾ ಎಳದು ಬಾಯಾಗ ನುಗ್ಸ್ಯಾಳ
ಇನ್ನೊಂದ್ ಜರಕ್ ನುಗ್ಸಲು ಇಬ್ರು ಇದ್ರ ಚಾ ಉಳ್ದನ ಕೈ ನೋಡು ಮುರ್ದಾರ
ನೋಡಿ. ಇದು ಕೈ ಹ್ಯಾಂಗ್ ಬಂದದ ನೋಡಿ ಇಲ್ಲಿ.
ನಿಮ್ಮ ಅವ್ವ ಭಯ ಬಿದ್ದು ಸತ್ಯ ಹೋತಳ್ರಿ ಇವತ್ತ.
ಇನ್ನೊಂದ್ ಯಾರು ಬಿಟ್ಟು ಕಿಶಿನ್ ಹೆಣ ತೆಗಿಲಿಕ್ಕೆ ಬರೋದಿತ್ತು ನೀವು.
ಏನಾಕಿ ಇಟ್ ಮಾಡ್ಯಾಳೋ ಏನ್ ನೀವು ಇಟ್ಟಿದ್ದಿದ್ ಇಟ್ ಹೇಳಾಕತ್ತೀರ?
ಇಲ್ಲಿ ನೋಡ್ರಿ, ಇಲ್ಲಿ ಕೈ ನೋಡ್ರಿ, ಇಲ್ಲಿ ನೋಡ್ರಿ ಹ್ಯಾಂಗ್ ಉದ್ಕೊಂಡದ ಇಲ್ಲಿ.
ನೋಡ್ ಕೈಯಾರ ನೋಡ್ ನೀನೇ ಉಬ್ಬೇದಿಲ್ಲ ಮುರ್ದಾರ ಕೈನೇ.
ಏನು ಮೂರು ಮಂದಿ ಏನ್ ಪ್ಲಾನ ಮಾಡ್ರಿ ಏನ್ ಬೇಕಂತ ನನಗೆ ಮಂಗೆ ಮಾಡಾಕತ್ತೀರೋ ಏನ ನೀವು?
ಏ ಮಾಮ, ಪೈಲ ನಿನ್ ಹೆಂಡತಿಗೆ ಹೋಗಿ ಕೇಳು, ಮಾಡ್ಯಾನಿಲ್ಲ.
ಹಾ
ಹಿಂಗ್ ಮಾಡಿ ಹಿಂಗ್ ಎಳ್ತಾ ಎಳದು ಬಾ ನೀನ್ ನುಗ್ಸೋ ಬಿಡ್ತೀನಿ ಅಂದ್ರು ನಾ ತೆಕ್ಕಿ ಹಾಕೊಂಡ್ ಎಳ್ಕೊಂಡ್ ಬಂದಿನಿ ಮುದುಕಿ ಕಡೆ.
ಎಲ್ಲಿ ಬರ್ತೀನಿ, ಸಾಕಾಗೈತೆ ನನಗೆ ಅವನವನು.
ಹೋ ನೀನೇ ಕೇಳಿಲ್ಲ ಅತ್ತಿಗೆ.
ಇಲ್ಲ ಒಂದ್ರಾಗ ಎರಡು ಆಗೇ ಬಲ್ಲಿ ಇವತ್ತ
ಕೇಳಪ್ಪ ನೀನೇ ಕೇಳು.
ಬಂದ್ ನಡ್ಗ ಅಲ್ಲಿ ಹೊಂಟ ನೋಡು.
ಅಂತ ನೋಡಲ್ಲಿ ಬರ್ಲಾಗ್ತಾವ ನೋಡು, ಹೆಂಗ್ ಬರ್ತಾವ ನೋಡು ಕುಣ್ಕೋತ.
ಬಂತಡಿ
ನಡಿ ನೋಡು ನಡಿ.
ಕಡ್ಡಿ ಆಡ್ ತುಂಡು ಆಗೇ ಬಲ್ಲಿ ಇವತ್ತ. ಏ ಏನ್ ಅನ್ನೋದು ಬಗ್ಗೆ ನೀನ ಮಾಡ್ಬೇಕಾ ಇವತ್ತು? ಅದನ್ನ ನಿರ್ಧಾರ ಮಾಡಿಬಿಡಿ ಇವತ್ತ.
ಆಯಾರ ಮೇಲೆ ಏಪ್ಪ ನನ್ನನ್ನು ಸಾಕಾದ ಕೈ ಇದ್ದದ್ ಕೈ ಸಹಿತ ಮುರ್ದಾಳ ನೋಡಿ ಹ್ಯಾಂಗ ಬರ್ಲಾತ ಕುಣ್ಕೋತ.
ಏವ್ವ ಬರ್ಲಾತ ಹಂಗ್ ನೋಡಲಿ ದುರ್ಗಾಳಿ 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 ಹೊಂಟಂಗಾಗ್ಯದ.
ಹಾ ಅಂದಳ್ ನೋಡಪ್ಪ
ಏನ್ ಏನ್ ನಡ್ಸಿರಿ ಇಲ್ಲಿ? ಆ
ನೀ ಏನ್ ಮಾಡಿ ಅವು ಏನ ಕೈ ಮುರಿದು ಏನ ಬಾಯಾಗ ನೂಸಾಕ್ ಹೋಯ್ತಂತಲ್ಲ ಯಾಕ?
ಇವ್ರದ್ ಏನ್ ಕೇಳ್ತಿ? ಹಗಮಾಲಿ ಹಬ್ಬ ಮಾಡಿದ್ರ ಮದ್ಗಂಡ್ ಉಪವಾಸ ಬಿದ್ದಿದನಂತ ಇವ್ರದ್ ಏನ್ ಕೇಳಕತ್ತೀನಿ?
ನೋಡ್ ಬಾಯಿ ನೋಡ್ ನೀನೇ.
ಹ್ಮ್ ಅವ್ರದ್ ಬಿಡು, ಅವ್ರ ಜೋಡಿ ನಿನ್ ತಿಂಡಿನ ಐತಿ, ಅವು ಸುಳ್ಳು ಹೇಳ್ತಾವನ
ಹಾ ನನ್ನ ಕೈ ಮುರ್ದ ನೋಡು.
ಯಾವ ಮೂರು ಮಂದಿ ಕೆಲ್ಸ ನಡ್ಕ ಬಾಗ ನುಗ್ಸಲ್ಕತ್ತಾರ ಇವ್ರು.
ಹಾ ನುಗ್ಸಲ್ಕತ್ತಾವ ಬಾಯಾಗ ನನಗ.
ನೋಡು.
ನೀ ಹೇಳ್ತಿಲ್ಲ ಯಪ್ಪ, ಏನಾರ ಹೇಳ್ತಿಲ್ಲ.
ಅವ್ರು
ಅತ್ತಿಗೆ ಬಿ ಬಾಯ ನುಗ್ಸಿ ಸುಳ್ಳದ.
ನೀವು ಸುಳ್ಳೆ ಇವ್ರ ಮೂರು ಮಂದಿ ಕಲ್ತು ಬಾ ನುಗ್ಸಲ್ಕತ್ತಾರ ನನಗ. ನಾ ಕೈಯಂಗ್ ಗುಡ್ಸ್ಕೊಂಡ್ ಹೊಂಟೇನಿಲ್ಲ, ಹಿಂದ್ ಕಡೆ ಬಂದಾರ ಇವ್ರು.
ಹಾ ನೋಡು ನೋಡು ಏವ ನಾ ಸತ್ತ ಇದೆ ಅಂತ ಹೋಗಿಸ್ಕೊಂತೈತೆ ಯಪ್ಪ ನಾ ಮನಿಗೆ.
ನೋಡು, ಅವ್ರು ಬಂದ್ ಏನಂದ್ರು ನಿನ್ನ ಹೆಸರು ಹೇಳಿದ್ರು, ನೀ ಬಂದ್ ಅವ್ರ ಹೆಸರು ಹೇಳ್ತಿ. ಯಾರ್ದ್ ನಂಬಲ್ಲ ನಾನು?
ಹಾ ಎಷ್ಟ್ ಧೈರ್ಯ ಅದ ನೋಡಕಿಗೆ.
ನೀ ಗಪ್ಪಾಗು, ಬಾ ಮಾತಾಡ್ಬೇಡ ನೀ.
ಹಾ ಗಪ್ಪಾಗು ನೋಡ್ ಮುರ್ದದಿಲ್ಲ ಕೈಯ.
ಏ ಮಾಮ, ಯಾವ್ದು ಕೇಳ್ಬೇಡ, ನಮ್ದು ಕೇಳ್ಬೇಡ, ನಿಮ್ಮ ಅವ್ವಂದು ಕೇಳು. ಯಾರು ಮಾಡ್ತಾರ
ಹಾ ಕೇಳ ಆಕಿ
ಅವಂದೇನ್ ಕೇಳ್ತಿ?
ಅವ್ರು?
ಕೇಳಬೇಡ ಅವ್ರದು.
ಅವ್ರೇ ಎಲ್ಲ ಕೂತ್ ಮಾಡ್ತಾ ಈಗ ಅಳಗಾಲ್ ತಂದಿ. ನೀ ನನಗೆ ಹೇಳು, ಮೂರು ಮಂದಿಗೆ ನಾ ಒಬ್ಬೇ ಕೇಳತ್ತೀನಿ, ನನಗೆ ಹೇಳು ನೀನು.
ಹಾ ಅವ್ರು ಸಾಲಿ ಕಲ್ತದ ಬಾಯನ್ ಮಾತು ಬರಲ್ಲ.
ಹತ್ತು ಮಂದಿ ಬೇಡ, ಅಂತ ಹೆಂಗಿದ್ದೀನಿ.
ಹಾ ನೀವು ಬಾಳ ಚಲೋ ಹೆಂಗಸರು ನೀವು.
ಹಾ, ಆ ಊರಾಗ ಹೋಟ್ಲಿಗೆ ಬರ್ತಾರ, ಬಂದ್ ಹೊಲ್ದಾಗ ಇದ್ದಿದ್ದೀನಿ.
ಹಾ
ಹಾ ಮತ್ತ ನಿಮ್ ಕಾಟಕಕ್ಕ ಬಂದೆ ಮತ್ತೆ ಮೂಲಾಗಿರಿಗೆ ಬಂದಿರಿ ನೀವು.
ಈಕಿ ಯಾರಿಗಾರ ಮನೆ ಕೆದಾಳ
ಹಾ, ಮನೇಲಿ ಆಕಿ ಮಣದ ಅಂದ್ರೆ ಊರಾಗ ಇರ್ತೀವಿ, ಮನೇಲಿ ಇಲ್ಲಿ ಹೊಲ್ದಾಗ ಬಂದ್ ಹಾಳಾಕಿ.
ಮೂರು ಮಂದಿ ಕಲ್ತು ಬಾಯಾಗ ನುಗ್ಸರ್ಕತ್ತಾರ ಪಾಪ ನೆನೆ ಅವು ಬಂದ್ ಕರ ಬಿಡ್ಸಾಳ.
ಇವ
ಏ ಪಾಪ ಕೊಲ್ಲರ ದುಡಿತದ ಹೊಲ್ದಾಗ ಅಂತ ಹೇಳಿ
ಹಿಂಗೆ ಮಾಡಿ ಯಾರಾದ್ರೂ ಅಜ್ಜಿ ಮಾಡಿ ಇಟ್ಟಿ.
ಆ ದನ ಕಾಯ ಪೋಡ್ತಕನ ನೋಡ್ ಹೋಗು, ಯಾರು ನುಗ್ಸಾರ ಯಾರಿಲ್ಲ.
ಏ ಪುನಃ ಇಟ್ಟಿ ಯಾರಿಗಾರ ಅವ್ರು ಕಳ್ದಿಟ್ಟಿ ಹಿಂಗೆ ಮಾಡಿ ಯಾರಿಗಾರ ಒಯ್ದ ಕಿಸಿಂದ ಒಳಗ್ ಒಗಸಿ
ಒಬ್ರು ಯಾಕ ಇಲ್ಲಿ? ಹಾ ಬಂದಿರು
ಮಾಮ ನೀವು ಜ ಏನ ಮಾಡ ಮಾಮ ಜಾಕ್ ನೋಡ್ರಿ, ನಿಮ್ಗೆ ಯಾವಾಗ ನುಗ್ಸ್ತಾವ ಗೊತ್ತಾಗಲ್ಲ.
ಆಕಿಗೆ ತವ್ರ ಮನೆ ಕಳ್ಸು ಬುದ್ಧಿ ಬರ್ತದ. ತವ್ರ ಮನೆ ಕಳ್ಸಕಿ ಹೋಲೆ ಕಡೆ.
ಹೆಣ್ಮಕ್ಳು ಬಾಳ ನೀಚದ.
ಇಡ್ತಾಳ ಮಾಮ.
ನೀವಿದ್ದಿರಿ ನೀಚ ಬಂದಿರಿ ಬಂದಿರಿ ನಮ್ಮ ಅಕ್ಕ ಬಡ್ದಾಡಕತ್ತ ಸೀರೆ ಕಾಳದ ಕಸಿದ್ರ ಹಳಿ ಸೀರೆ ಇಟ್ಕೊಂಡು ಹೊಲಕ್ ಬರ್ಲಾಗಿರಿ ಮತ್ತೆ ಬಂದಿರಿ ತಿಳ್ ತಕೊಳಕಲ್ಲಿ.
ನಿಂದ್ರ ನಿಂದ್ರ ರಾಮಾಯಣ ಮಹಾಭಾರತ ನೋಡ್ಬೇಕಲ್ಲ ಅಲ್ಲಿ ಬಂದು ಏನತ್ತಾರ ಏನಿಲ್ಲ ಅಂತೇಳಿ.
ಹಾ
ಏನಂತಾರ ಪೂಜೆ ಮಾಡ್ತಾರೆ ನಿಮಗೆ ಹಿಂಗ ಹಿಂಗ ಆರ್ತಿ
ಯಾಕ ಹೆಚ್ಚಿಗೆ ಬೇಡ, ಅವ್ರ ಗಂಡನ್ ತಿಲ್ಲರಲ್ಲಿ ಬಂದ್ಬಿಡು.
ನೀ ಅಂತಿ ಮೂರು ಮಂದಿ ನಂಗೆ ಮನೆಯಲ್ಲ ಅಂತೆ, ನೀವು ನಾಲ್ಕು ಮಂದಿ ಕೂಡ ನನ್ನ ಕಡೆ ಬರ್ತಿಲ್ಲ, ನಾ ಏನ್ ಸಾಯ್ಲಿ ಇರ್ಲಿ?
ಹೇಳ್ಬೇಕ ನೀ ಮಾಡ್ತಾರ ಕಳ್ಸಿ ಕೂತಿರ್ತಿ ಇಲ್ಲಿ ಮುಸ್ಲಿ ನಮನ ಹೋಗ್ತೀನಿ ಹೋಗು ತವ್ರ ಮನೆಗೆ.
ಆಕಿ ತವ್ರ ಮನೆ ಕಳ್ಸು, ತವ್ರ ಮನೆಗೆ ಹೋಗ್ಲಕ್ಕಿ.
ನಾನು ಎರಡು ಮಕ್ಕಳು ಬರ್ರಿ ಹೋಗಮ್ಮ ತವ್ರ ಮನೆಗೆ ಹೋಗತ್ತಾಳಿಕಿ ಹೋಗ್ಲಾ
ಮತ್ತೊಂದ್ ಮಾಡ್ತೀನ, ಮತ್ತೊಂದ್ ಮಾಡ್ತೀನಿ, ಮತ್ತೊಂದ್ ಮಾಡ್ತೀನಿ ನಡಿ.
ಹೋಗ್ಬಿಡು, ಹೋಗು,
ನೋಡು ಹೋಗಂದ್ರ.
ಹೋಗ್ ನಡಿ.
ನನಗೂ ಸಾಕಾಗೈತೆ, ಹೋಗ್ಬಿಡು.
ಹಾ ನೋಡು ಹೋಗಂದ್ರ ನಾ ಹೋಲಕನ್ ಹುಚ್ಚಲ್ಲ ಇಲ್ಲಿ ಇಲ್ಲಿ ಬೂಟ್ ಹೊಡೆದು ಮಾಡಿ ಉಣ್ತೀನ
ಅವ್ವ ನೋಡು ನೋಡಿ ಎಷ್ಟು ಶಾಣೆ ಆಳ
ನೋಡು
ಮಾಡಿ ಹೊಡೆದು
ನೋಡಿ, ಎಷ್ಟು ಜಾಬಾಗ್ ಮಾತಾಡ್ತಾಳ.
ಇಲ್ಲಿದ್ರೆ ಡಬಲ್ ಮಾತಾಡ್ತಾವ ಮಾಮ, ಇಲ್ಲೇ ಡಬಲ್ ಮಾತಾಡ್ತಾವ.
ಹೋಗಲ್ಲ.
ಮಾಮ ನಿನ್ನ ನಿನ್ನ ಬರಾಬರಿ ಕೊಲ್ಲತಾಳ ಮಾಮ ಈಕಿ.
ಹಾ ಹಾ ಈಕಿ ಕಡೆಕ ಐಕಿ.
ನಿಮ್ಮಾಗ ನೀವು ಕೊಲ್ಲಿರ ನಿಮ್ ಗಂಡದರ್ಗಿ
ಇಲ್ಲ ಪಾಪ ಆಕಿ ಊರ್ಲ್ ಬ್ಯಾಡ್ರಿ, ನಾವ್ ಊರ
ಯಾಕ ಅವ್ರಿಗೆ ಕೊಲ್ಲನು?
ನಾ ಯಾಕೆ ಗಂಡ ಕೊಲ್ಲ
ಯವ್ವ ನಿಮ್ಗೆ ಯಾರೇ ಮಾಡಿಟ್ಟ ನಿಮ್ಗೆ ಗಡ್ಬೇರ್ ಮಾಡಿಟ್ಟ ನಡ್ರಿ ಹೋಗೋನು, ಊರಾಗ ಇರಕತ್ತೀರಿ ನೀವು.
ನಾವು ಊರಾಗ ಹೋಗಮು, ಅವ್ರ ಗಂಡನ್ ಇಲ್ಲೇ ಇರ್ಲಿ.
ಹೋರಿ ಹೋರಿ.
ಹೋಗೋಣ ನಡಿ,
ಓ ಇವ್ನಿನ್ ತೊಂದ್ ನಡಿ, ಗಂಡ ಯಾರು ಮಾರ್ಯಾವ.
ಯಾಕೆ ಅವನಿಗೆ ಅವ್ರ ಒಬ್ಬರು ನೋಡಿ ಹ್ಯಾಂಗ ಬರ್ತಾರ ನೋಡ್ತೀನಿ ನಾನು.
ಯಾಕ ನಾವ್ ಹೋಯ್ತೇವ್ ನನ್ ಮಗನಿಗೆ ನಾವ್ ಹೋಯ್ತ, ನೀ ಏನ್ ಕೇಳ್ತಿ?
ನಾವು
ಏನ್ ಕೇಳ್ತಿ?
ಏ ಅತ್ತಿ ಅವ್ರ ಗಂಡನ್ ಇರ್ಲಿ ಬಿಡು, ಅವ್ರ ಗಂಡನ್ ಇರ್ಲಿ ಅಕ್ಕ.
ನಾವ್ ಹೋಗೋಣ ಬರ್ರಿ ಅತ್ತಿ.
ಮತ್ ಏನ್ ಮಾಡುದು?
ಇಲ್ಲ ನೀವು ಹೋರಿ ಯಾವ ಇವ್ರಿಗೆ ಕರ್ಕೊಂಡು ನೀವು ಊರಾಗಿರು.
ಹಾ
ಹಾ
ನಾ ಸ್ವಲ್ಪ ದಿನ ಎಲ್ಲಾರು ಹೋಗ್ತೀನಿ, ಆಕಿನ್ ಸೊಕ್ಕ ಮುರ್ಲಿ ಭಾಳ ಆಗೈತೆ ಆಕಿಂದ.
ಹಾ ಹಂಗೆ ಮಾಡಪ್ಪ, ಹಂಗೆ ಮಾಡಪ್ಪ, ನೀ ಹಂಗೆ ಮಾಡು, ಇದ್ರ ಬಲ್ಲಿ ಇರ್ಬೇಡ.
ನಡ್ರಿ ಎಲ್ಲಾರು ನಡ್ರಿ ನಡ್ರಿ ಬರ್ರಿ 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 ಬಾಯ್ಲಿ. ಅವ್ನ ಅಣ್ಣ ಅಲ್ಲಿ ಹೋದವ ಹೋಗ್ ನಡಿ ನಿಮ್ಮ ಅವನ್ ಕೂಡ ನಡಿ ನೀ ಹೋಗ್ ನೀ. ಅವ್ವ ಮಕ್ಳು ಆಟ ಹಚ್ಚಿರಿ ಮೂರು ಮಂದಿ ಕಲ್ತಾನ ಬಾಗು ನುಗ್ಸಲಕ್ ಬಂದಾರ ಇವ್ರು ಕೊಲ್ಬೇಕತ್ತಾರ ಇವ್ರು ನನಗ.
ಏನ್ ನಿನ್ ತಲಿನೇ ಕೆಟ್ಟತ್ತೋ ಏನ್ ಅವ್ರ ಏನಾರು ಮಾಡ್ಸ್ಯಾರ ಅವ್ನ ನನಗೆ ತಿಳಿಯೋದಾಗೈತೆ ನನಗ.
ನೀವೇ ನಾಲ್ಕು ಮಂದಿ ಕಲ್ತ ಮಾಡ್ತೀರ ತಿನ್ನ.
ಏನ್ ಉಸಿರು ಕೂಡ ನನಗ ಮಾಡ್ಸ್ಯಾರ ಮಾತಾಡ್ಲಾರ್ದಂಗ.
ಹಾ ನೀವೇ ಮಾಡ್ತೀರ ನಾಲ್ಕು ಮಂದಿ ಗೊತ್ತದ ನನಗ.
ಒಬ್ರಿಗೊಬ್ರು ಹೊಸರು ನಾಲ್ಕು ಮಂದಿ ಮಾತಾಡಿದ್ರ ನನಗ ನನ್ ಬಾಯಿನ ಬರೋಲ್ ಮಾತಾಡಕ.
ಅಲ್ಲಿ ಹೆಂಗ್ ಮಾಡಕತ್ತೀರ ಅವ್ರು ನನಗೆ ಹೇಳಿ ಹೇಳಿ ಮಕ್ಕಳು
ಇಲ್ಲ ಪಪ್ಪ, ಆಯಿ ಮತ್ತಂದ್ರ ಮೂರು ಮಂದಿ ಇಬ್ರು ಕೂಡ ಮಮ್ಮಿಗೆ ಬಾಂಗಿ ಹೋಗ್ತೋಗತ್ತಿರು.
ಕೇಳ ನಿನ್ ಮಗಳ ಮಾತು ಇಲ್ಲಿ.
ಅವ್ವ
ಆ ಅವ್ರ ಹಬ್ಬದಕರ ಈ ಮೂರು ಮಂದಿ ಹೇಳೋಣ ಅವ್ರದ್ದು ಮಾತು ಕೇಳ್ಕರ ನಮ್ಮ ನಿಮ್ಮ ನೋಡು ಯವ್ವಾ ನೋಡು ಕೈ ಮುರ್ತತ ಎಲ್ಲಿ ಮುರ್ತಕರ ಕೈ ಶಿಮ್ಟಿನ ಕೈ ನೀ ಏರ್ಸ್ಕೊಂಡ್ ಹಾಕಿ ಹೋಗಿ.
ಹೋಲ್ ಬಿಡು, ಹೋಗ್ಯಾರಲ್ಲ ನಿನಗೂ ಅವ್ರ ಇಲ್ಲಿ ಹೊಲ್ದಾಗ ಇಟ್ಕೊಳೋದಿದ್ದಿಲ್ಲ, ಊರಾಗ ಇಡೋದಿತ್ತಲ್ಲ, ಹೋಗ್ಯಾರಲ್ಲ, ನಿನ್ನ ಇರು.
ನೀ ಹೋಗಾವಿದ್ದೇನ?
ಇಲ್ಲ ಇರ್ತೀನಿ ತೋ ನಾನು ಮತ್ತೆ ಎಲ್ಲಿ ಸಾಯಕ.
ಇಲ್ಲೇ ಇರ್ಬೇಕು ನೀ. ನೀ ಹೋಲಕ ನನ್ನ ಕೋರ್ಟಿಗೆ ಹೇಳ್ತೀನಿ ನಿನಗ.
ಹ್ಮ್ ಎಳ್ಯಾಕೆ ನೀನು.
ಹಾ ಹೇಳಕ್ಕೆ ನಾನ ನಾನು ಎರಡು ಮಕ್ಕಳದ ಹುಲಿ ಅಂತ ಗಣಸ ಮಗನ ನನಗ.
ಹ್ಮ್
ಹಾ ಹೋಲಿ ಅವ್ರು ನೀ ಗಪ್ ಕುಂದ್ರು.
ಮಾಡು ಮಾಡ್ರಿ ಮಾಡೋಣ್ರಿ. ಆ ಅರೆ ಅವ್ರಿಗೆ ಚಂದ ಕರ್ಕೊಂಡು ಹೇಳಿ ಮಾಡಿಸ್ಕೊಂಡ್ರ ನಿನಗ ಹಳವಾರಕ್ಕಿದ್ದಿಲ್ಲ ಕೆಲಸ.
ಬ್ಯಾಡ ನನಗ ಅವ್ರು ಮಾಡೋದು ಬೇಡ, ಅವ್ರ ನನ್ನ ಕಣ್ಣೆದರ ಬೇಡ.
ಹಾ ಮಾಡಿ, ನಿನ್ ಸೊಕ್ಕ ಭಾಳ ಐತ್ ಮಾಡಿ ಮಾಡ
ನಾನು ಈಗ ಸ್ವಲ್ಪ ತಡಿ, ಅವ್ರದ್ದು ಫ್ಯಾಷನ್ ಭಾಳ ಅದ. ಏನು ಮೊದಲೇನೆ ಮಾಡ್ದಾರ ಇಲ್ಲಿ ಇರಂಗಿಲ್ಲ. ಅವರು ಕಾಲ್ವಡ ಕತ್ತಿ ಆಗ್ಬಿಟ್ರ, ದಿನಕ್ಕೊಂದು ಸೀರೆ ದಿನಕ್ಕೊಂದು ಡ್ರೆಸ್ಸ. ಆ ಮುದುಕಿ ಹುಚ್ಚು ಮಾಡ್ರ ಅದು ಮುದುಕಿಗೂ ಒಂದಿನ ಒಂದ್ ಒಂದಿನ ತಿಳಿತದ, ಅದು ತಾನೇ ನನ್ನ ಬಳಿ ಬರ್ತದ. ಗಪ್ ಕುಂದ್ರಿ ಅವ್ರ ಜರ ದಿಕ್ಕು ತಿಳಿಲಿ ಅದಕ್ಕೆ ಹೊರಗೆ ಹಾಕಿನಿ. ನಾ ಏನ ನೆಗಣ ಮಕ್ಕಳದಾಗ ಇರಬಾರ್ದತ್ ಹಾಕಿಲ್ಲ. ಅವ್ರು ಬರೇ ಫ್ಯಾಷನ್ ಕೆದ್ದು ಬಿಟ್ರ ಇಬ್ರು ಕಲ್ತು ಒಂದು ಒಂತಿ ಮಾಡಲ್ಲ ಹೊಲ್ದಂದು. ಹೋಗ್ಲಿ ಅವ್ರು ಎಷ್ಟ್ ದಿನ ಇರ್ತಾರ, ಮತ್ತೆ ಒಂದಿನ ಬರ್ತಾರ, ಗಪ್ಪ ಕುಂದ್ರು
ಮಾಡು. ಅವ್ರು ತಿಳಿದ್ ಅವ್ರು ಮಾಡ್ಲಿ, ನಿಂಗೆ ತಿಳಿದಿದ್ ನೀ ಮಾಡು, ನಂಗೆ ತಿಳಿದಿದ್ ನಾ ಮಾಡ್ತೀನಿ ಹೋರ್.
ಮಾಡ. ನಿನ್ ತಿಳಿದು ನೀ ಏನ್ ಮಾಡದಿ
ಮತ್ ಏನ್ ಯಾರ್ದಂತ ಕೇಳಿ ಸಾಯ್ಲಿ ಹೊಸರು ನಡ್ಬಾರ್ಕ ಯಾಕ?
ಈಗ? ನಂದು ಕೇಳಿ, ಹೆಣ್ತಿದ್ ಕೇಳ್ಬೇಕು.
ನನ್ ಕೈಲಿ ಲೇಟ್ ಆಗತ್ತೆ ಅಟ್ ಮಾಡ್ತೀನಿ, ನಿನ್ ನಿನ್ ಸೊಕ್ಕ ಭಾಳ ಐತ್ ಮಾಡಿ.
ನೀ ಮೊದಲ ಇವು ಹುಟ್ಟಿಯಲ್ಲಿ ಇವು ಡ್ರೆಸ್ ಇವು ಕಳಿ ನಡೀನಿ.
ಸ್ವಲ್ಪ ಕೆಲಸ ಐತಿನ ಊರಾಗ ಊರಾಗ ಹೋಗ್ಬರ್ತೀನಿ.
ಊರಾಗ ಹೋಗಿ ಸಂಜೆಗೆ ಬರ್ತಾನ ನೋಡ್ರಿ ಅವ. ಈಗ ಹೇಳಪ್ಪ, ಇದು ಅವನಿಗೂ ಮರಾಠಿ ಸಾರಿಗಾರ ಒಯ್ ಮರಾಠಿ ಸಾರಿ ಕಲಿಲಿಕ್ಕೆ ಹಾಕಿ ನಿನಗೊಬ್ಬನಿಗೆ ಅವ ಕಲ್ತು ಓದ್ದಾಗ್ತಾನ ಹೋಗಿ.
ಈಗಿನ ಕೂಡ ಕುಡಿದಂದ್ರ ನೀವು ಹಂಗ ಹಾಕಿರಿ ಏನು ಸಾಲಿ ಓದೋದು ಬರೀದ್ ಮಾಡ್ರಿ ಹೋರಿ.
ನಿಂಗ ಅವು ಬೇಕಾ ಅಪ್ಪ ಬೇಕು ನಿಮಗ?
ನನಗ ಅವು ಬೇಕು.
ಹ್ಞೂ ಇರ್ರಿ,
ಅವು ಬೇಕು.
ಹಾ ಕಪ್ಪಿರ ಈಗ ಇಲ್ಲಿ ಬಾ ನಡಿ.
ಹಾ ಇರ್ರಿ.
ಬಾಗಿಲ್ ತರಿ ನೀರ್ ತೊಗೊಂಬ ನಾ ಕೊಡ ಬಾಯಿಗೆ ಹೋಗಿ. ಆ ಬಾಯಾಗ ನುಗ್ಸ್ಲಕ್ ಹೋಗ್ಯಾರ ನಂಗೆ ಹಂಚ್ಕೊಂಟದ ಬಾಯಿಗೆ ಹೊರಗೆ ನಾ ಹೋಗಲ್ಲ ಈಗ. ಹೋಗ್.
ಈ ಎಲ್ಲಾರು ನಡ್ಬೇಕು ನಾನು ಹೊಚ್ಕೊಂಡಾಗಿಂತೂ ಇಲ್ಲಿ.
ಪಾ ಆಯಿ ನೀನೇ ನುಗ್ಗಿಸ್ಕೊಟ್ಟಿದಿಲ್ಲ, ಹಂಗ್ಯಾಕ್ ಸುಳ್ಳು ಹೇಳದಿ ಪಪ್ಪನ್ ಮುಂದ?
ಆ ಗಾಪ್ ಕುಂದ್ರ ಹಂಗ ಹೇಳಿದ್ರ ಮನೆ ಬಿಟ್ಟು ಹೋದ್ರ ಅವ್ರು ಎಟ್ರ ಅವ್ರಿಗೂ ಎದುರು ಕುದಿಸಿ ಹಾಕೋದು, ಹೊಲ್ದಾಗ ಡೊಗ್ಗದು. ಹಂಗ ಹೇಳಿದ್ರ ಮಣದ್ರ ಅವ್ರು ಹೋದ್ರ ಆ ಕಡೆ ಹೋಲಿ, ಈ ಕಡೆ ಊರಾಗಿರ್ಲಿಕ್ಕ
ಕಡಿಗಾರಿ ಕಳಿಸೇ ಬಿಟ್ಟಿಲ್ಲ ಹೊರಗ.
ಹೋಲ್ ಬಿಡು. ಎಸ್ತನ ಇರ್ತಾರ ಇಲ್ಲಿ, ಸಾಕಾಗ್ಯದ ಇಲ್ಲಿ ಇದ್ದರ ಕೂಡಿ ಕರ್ಸಿ ಕೆಲಸ ಮಾಡೋರು. ನಿಮ್ಮ ಅಪ್ಪಗೆ ಹಂಗೆ ಹೇಳ್ದ ಹೇಳಿ ಗಪ್ ಡೊಗ್ಗದವ.
ಹ್ಮ್
ಬಾಯಾಗ ನುಗ್ಸು ಆಕಿ ನೋಡಿ, ನಿಮ್ಮ ಮಾಯಿ ಬರೇ ಕೈ ಹಿಡ್ದೀನಿ, ನನ್ನ ಬಾಯಾಗ ನುಗ್ಸ್ಕೊತಾ ಬಂದಾಳ ಹಿಂಗೆ ಕೈ ಕೈ ಹಿಡ್ಕೊಂಡು.
ಹ್ಮ್ ನಾವು ನೋಡ್ತೇವೆ, ನೀವು ಕಳಿಸಿದೇವ ನಮಗ್ ಬೈದಿ.
ಎಲ್ಲಿ ನೋಡ್ಕೊತಿರ್ತಾರೆ ಅವ್ರ ಗುಣ ನಾಳೆಗೆ ನೀವು ಕಲ್ತೀರಿ ನೋಡಿ. ನಿಮ್ಮ ಸಣ್ಣವದಾರ ಬುದ್ಧಿ ಅದಾವಕ್ಕೆ ಏನ್ರ ಏನ್ ಹೇಳೋದು? ನಿಮ್ಮ ಅಪ್ಪನ ಮುಂದೆ ಹೇಳಬೇಡ.
ಇಲ್ಲ.
ಅವು ಸುಳ್ಳು ಹೇಳಪ್ಪ ನಿಂಗೆ ಅಂತೇಳಿ ಹಿಂಗೆ ಹೇಳಿನ ಅದು ಆ ಕಡೆ ಬರ್ರಿ.
ಇಲ್ಲ. ನಡ್ರಿ.